ಪ್ರೀತಿಯ ರೈತ ಬಾಂಧವರೇ, ರಾಜ್ಯದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಸುಸ್ಥಿರ ಕೃಷಿಯನ್ನು ಸ್ಥಾಪಿಸಲು, ಮಳೆ ನೀರಿನ ಸಮರ್ಥ ಬಳಕೆಗಾಗಿ ಹಾಗೂ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಲು ರೈತರ ಅತ್ಯಂತ ಜನಪ್ರಿಯವಾಗಿದ್ದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಕೃಷಿ ಭಾಗ್ಯ ಯೋಜನೆಯನ್ನು ರಾಜ್ಯಾದ್ಯಂತ ಅನುಷ್ಠಾನ ಮಾಡಲಾಗುತ್ತಿದೆ. ಎಲ್ಲ ವರ್ಗದ ರೈತರು ಪ್ಯಾಕೇಜ್ ಮಾದರಿಯಲ್ಲಿ ಕ್ಷೇತ್ರ ಬದು, ಕೃಷಿ ಹೊಂಡ, ಪಾಲಿಥೀನ್ ಹೊದಿಕೆ, ತಂತಿ ಬೇಲಿ, ಪಂಪ್ಸೆಟ್ ಹಾಗೂ ಸೂಕ್ಷ್ಮ ನೀರಾವರಿ ಘಟಕಗಳನ್ನು ಸಹಾಯಧನದಡಿ ಅನುಷ್ಠಾನಗೊಳಿಸಬಹುದಾಗಿದ್ದು, ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ಪ್ರೀತಿಯ ರೈತ ಬಾಂಧವರೇ ಹಾಗೂ ನೆಲ್ಮೆಯ Chandana Vahiniಯ ವೀಕ್ಷಕರೇ, ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ರೈತ ಮಿತ್ರ ನೇರ ಫೋನ್-ಇನ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಕೃಷಿ ಇಲಾಖೆ ಕೃಷಿ ಪರಿಕರಗಳಂದರೆ ರೈತರಿಗೆ ಒದಗಿ ಒದಗಿಸುವಂತಹ ಅಥವಾ ಎಲ್ಲ ಒಂದು ಖಾಸಗಿ ಮಾರಾಟ ಮಳಿಗೆಗಳಿಂದ ಅವರು ರೈತರನ್ನು ರೈತರು ಪಡೆದುಕೊಳ್ಳುವಂತಹ ಒಂದು ಕೃಷಿ ಪರಿಕರಗಳ ಒಂದು ಗುಣಮಟ್ಟವನ್ನು ಕಾಪಾಡುವಲ್ಲಿ ಕೃಷಿ ಇಲಾಖೆ ಪ್ರತಿನಿತ್ಯ ಮಹತ್ತರವಾದ ಒಂದು ಪಾತ್ರವನ್ನು ವಹಿಸುತ್ತೆ. ಅಂದರೆ ಬಿತ್ತನೆ ಬೀಜ ಇರ್ಬೋದು, ರಸಗೊಬ್ಬರ ಇರ್ಬೋದು, ಅಥವಾ ಕೀಟನಾಶಕಗಳಾಗಿರ್ಬೋದು, ಜೈವಿಕ ಪೀಡನಾಶಕಗಳು, ಜೈವಿಕ ಗೊಬ್ಬರಗಳು, ಅಷ್ಟೇ ಅಲ್ಲ ಕೃಷಿ ಯಂತ್ರೋಪಕರಣಗಳ ಅದರ ಒಂದು ಗುಣಮಟ್ಟ ಆಗಿರ್ಬೋದು, ಅಥವಾ ಟಾರ್ಪಾಲಿನ್ ಅಥವಾ ತಾಡಪಾಲುಗಳಂತ ನಾವೇನು ಏನು ಕರಿತೀವಿ ಅದಾಗಿರ್ಬೋದು, ಯಾವುದೇ ರೀತಿಯಾದಂತಹ ಒಂದು ಕೃಷಿ ಪರಿಕರಗಳನ್ನು ಖಾಸಗಿ ಮಳಿಗೆಗಳಿಂದ ರೈತರು ಕೊಂಡುಕೊಳ್ಳೋದಾಗಿರ್ಬೋದು ಅಥವಾ ಕೃಷಿ ಇಲಾಖೆ ವತಿಯಿಂದ ಸಹಾಯಧನದಡಿ ನೇರವಾಗಿ ರೈತರಿಗೆ ವಿತರಣೆ ಮಾಡುವಂತಹ ಕೃಷಿ ಪರಿಕರಗಳಾಗಿರ್ಬೋದು, ಎಲ್ಲವನ್ನು ಸಹ ಕೃಷಿ ಇಲಾಖೆ ಅಂದರೆ ಕೃಷಿ ಇಲಾಖೆಯಲ್ಲಿ ಹಲವಾರು ಹಂತದಲ್ಲಿ ಅಂದರೆ ಹೋಬಳಿ ಮಟ್ಟದಲ್ಲಿ ಕೃಷಿ ಅಧಿಕಾರಿಗಳಿದ್ದಾರೆ, ತಾಲೂಕು ಮಟ್ಟದಲ್ಲಿ ಸಹಾಯಕ ಕೃಷಿ ನಿರ್ದೇಶಕರಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿ ಜಂಟಿ ಕೃಷಿ ನಿರ್ದೇಶಕರು, ಹಾಗೆ ಒಂದೊಂದು ರಾಜ್ಯವ್ಯಾಪಿ ತಗೊಂಡಾಗ ಅಪರ ಕೃಷಿ ನಿರ್ದೇಶಕರುಗಳು ಮತ್ತು ಕೃಷಿ ನಿರ್ದೇಶಕರು ಸಹ ಅವರೆಲ್ಲರೂ ಅವರ ಒಂದು ಈ ಒಂದು ಏನು ನಿರ್ದೇಶಕರು ಅಥವಾ ಕೃಷಿ ಅಧಿಕಾರಿಗಳಿದ್ದಾರೆ. ಇದರೊಂದಿಗೆ ಅವರು ಬೀಜ ಪರಿವೀಕ್ಷಕರಾಗಿರ್ತಾರೆ, ಆಮೇಲೆ ರಸಗೊಬ್ಬರ ಪರಿವೀಕ್ಷಕರಾಗಿರ್ತಾರೆ, ಮತ್ತು ಕೀಟನಾಶಕ ಪರಿವೀಕ್ಷಕರು ಸಹ ಆಗಿರ್ತಾರೆ. ಹಾಗಾಗಿ ಇವರು ಒಂದು ಇನ್ಸ್ಪೆಕ್ಷನ್ ಅಂತ ಇನ್ಸ್ಪೆಕ್ಟರ್ ಆಗಿ ನಾವು ಅವ್ರಿಗೆ ಕರಿಬೋದು. ಆ ಈ ರೀತಿಯಾದಂಥ ಒಂದು ಏನೋ ಗುಣಮಟ್ಟವನ್ನು ಕಾಪಾಡಿಕೊಳ್ಳುವಲ್ಲಿ ಬಹಳ ಮಹತ್ತರವಾದ ಒಂದು ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಇದಷ್ಟೇ ಅಲ್ಲ, ಕೃಷಿ ಇಲಾಖೆಯ ಜೊತೆಗೆ ಒಂದು ಕೃಷಿ ಸಚಿವಾಲಯದ ಒಂದು ಜಾಗೃತ ಕೋಶ ಅನ್ನೋದು ಸಹ ಒಂದಿದೆ. ಸೊ ಆ ಅದು ಅದನ್ನು ಸಹ ರಾಜ್ಯವ್ಯಾಪಿ ಎಲ್ಲೆಡೆ ಸಂಚರಿಸಿ ಇವೆಲ್ಲ ಪರಿಕರಗಳ ಒಂದು ಗುಣ ನಿಯಂತ್ರಣವನ್ನು ಸಹ ಕಾಪಾಡಿಕೊಳ್ತಾ ಬರ್ತಾ ಇದೆ. ಬನ್ನಿ ರೈತ ಬಾಂಧವರೇ, ಇವಾಗ ಇವತ್ತು ಕೃಷಿ ಪರಿಕರಗಳ ಗುಣ ನಿಯಂತ್ರಣದಲ್ಲಿ ಜಾಗೃತ ಕೋಶದ ಪಾತ್ರ ಅಂತಂದರೆ ಕೃಷಿ ಸಚಿವಾಲಯದ ಜಾಗೃತ ಕೋಶದ ಪಾತ್ರ ಏನು ಅನ್ನೋದನ್ನು ನೋಡೋಣ. ರೈತ ಬಾಂಧವರೇ, ಈ ಒಂದು ನಾನು ಏನು ಹೇಳಿದೆ ಈ ವಿಷಯಕ್ಕೆ ತಮ್ಮ ಪ್ರಶ್ನೆ ಸೀಮಿತವಾಗಿರಬೇಕು. ದೂರವಾಣಿ ಸಂಖ್ಯೆ ತಮ್ಮ ಟಿವಿ ಪರದೆ ಮೇಲೆ ಬರ್ತಾ ಹೋಗುತ್ತೆ, ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಮತ್ತು ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು. ಈ ಒಂದು ಕೃಷಿ ಪರಿಕರಗಳ ನಿಯಂತ್ರಣದಲ್ಲಿ ಜಾಗೃತ ಕೋಶ ಪಾತ್ರ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲು ನಮ್ಮೊಡನೆ ಡಾಕ್ಟರ್ ಎಚ್ ಸಿ ದೇವರಾಜ್ ಸಾಹೇಬರು, ಅಪರ ಕೃಷಿ ನಿರ್ದೇಶಕರು, ಜಾಗೃತ ಕೋಶದಿಂದ ಆಗಮಿಸಿದ್ದಾರೆ. ರೈತ ಬಾಂಧವರ ಪರವಾಗಿ, Chandana Vahini ಯ ಪರವಾಗಿ ಮತ್ತು ಕೃಷಿ ಇಲಾಖೆಯ ಪರ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಒಂದು ಸ್ವಾಗತವನ್ನು ಕೋರ್ತೇನೆ.
ನಮಸ್ತೆ ನಮಸ್ತೆ.
ಸರ್, ನಾನು ಹೇಳಿದೆ ಇವಾಗ ಕೃಷಿ ಪರಿಕರಗಳ ನಿಯಂತ್ರಣ ಯಾವ ರೀತಿ ಗುಣಮಟ್ಟವನ್ನು ಕಾಪಾಡ್ಕೊಳ್ತೀವಿ ಅಂತೇಳಿ.
ಹೌದು ಹೌದು ಹೌದು
ಈಗ ಕೃಷಿ ಇಲಾಖೆ ಈ ಒಂದು ಕೆಲಸ ಮಾಡ್ತಾ ಇದೆ. ಈ ಕೃಷಿ ಸಚಿವಾಲಯದ ಜಾಗೃತ ಕೋಶ ಅಂತ ಇರೋದನ್ನು ರೈತರಿಗೆ ಪ್ರಾಯಶಃ ಅಷ್ಟು ಗೊತ್ತಾಗ್ತಾ ಇಲ್ಲ.
ಹೌದು, ಪರಿಚಯ ಇಲ್ಲ. ಹ್ಞೂ ಹ್ಞೂ
ಆದರೆ ಎಲ್ಲ ಒಂದು ಕಡೆ ನಮ್ಮ ಕೃಷಿ ಕೃಷಿ ಇಲಾಖೆ ಜೊತೆಗೆ ಅಷ್ಟೇ ಏನು ಮಹತ್ತರವಾದ ಒಂದು ಪಾತ್ರ ಕೃಷಿ ಜಾಗ ಜಾಗೃತ ಕೋಶ ಪಾತ್ರನೂ ಸಹ ನಡೀತಾ ಇದೆ.
ಹ್ಞೂ ಹೌದು
ಎಲ್ಲ ಒಂದು ಗುಣಮಟ್ಟವನ್ನು ಕಾಪಾಡ್ಕೊಳ್ತಾ ಇದ್ದೀರಾ.
ಹೌದು.
ಈ ಯಾವಾಗ ಪ್ರಾರಂಭ ಆಯಿತು ಸರ್ ಇದು ಒಂದು ಸಚಿವಾಲಯದ ಒಂದು ಜಾಗೃತ ಕೋಶ ಯಾವಾಗ ಪ್ರಾರಂಭ ಆಯಿತು?
ಹಾಂ, ಸಚಿವಾಲಯದ ಜಾಗೃತ ಕೋಶ ತಮಗೆ ಗೊತ್ತಿರೋ ಹಾಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಕೃಷಿ ಇಲಾಖೆ ಮತ್ತು ಜಲಾನಯನ ಅಭಿವೃದ್ಧಿ ಇಲಾಖೆ ಅಂತ ಎರಡು ಸಂಸ್ಥೆ, ಎರಡು ಇಲಾಖೆಗಳಿವೆ. ಎರಡು ಇಲಾಖೆಗಳು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ವಿಲೀನ ಆಗಿದೆ. ಆ ವಿಲೀನ ಆದ ನಂತರ ಎರಡು ಇಲಾಖೆಗಳ ನಾವು ಹೇಗೆ ಕಾರ್ಯಕ್ರಮ ಅನುಷ್ಠಾನ ಮಾಡ್ತಾ ಇದ್ದೀವಿ ಅಥವಾ ಕಾಮಗಾರಿಗಳ ಕಾಮಗಾರಿಗಳನ್ನ ಏನು ಅನುಷ್ಠಾನ ಮಾಡ್ತಾ ಇದ್ದೀವಿ ಅದು ಸಮರ್ಪಕವಾಗಿ ಆಗಬೇಕು ಮತ್ತು ಸಮರ್ಪಕವಾಗಿ ಮೇಲ್ವಿಚಾರಣೆ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಮತ್ತೆ ನಾವು ತಾವಾಗ ಹೇಳ್ದಂಗೆ ಕೃಷಿ ಪರಿಕರಗಳು ಈ ಗುಣಮಟ್ಟನ ಕಾಯ್ಕೊಳ್ಬೇಕು ಅಂತ ಹೇಳೋ ಉದ್ದೇಶದಿಂದ ಈ ನಮ್ಮ ಜಾಗೃತ ಕೋಶ ಎರಡು ಸಾವಿರದ ಹದಿನಾಲ್ಕನೇ ನವೆಂಬರ್ನಲ್ಲಿ ಪ್ರಾರಂಭ ಆಗಿದೆ.
ಹ್ಮ್ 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 ಪ್ರಾರಂಭ ಸೊ ಹೀಗೆ ಪ್ರಾರಂಭವಾದ ಒಂದು ಜಾಗೃತ ಕೋಶ ಕಾರ್ಯನಿರ್ವಹಿಸುವ ಚಟುವಟಿಕೆಗಳು ಯಾವ ರೀತಿ ಕಾರ್ಯನಿರ್ವಹಿಸ್ತದೆ ಮತ್ತು ತಮ್ಮ ಒಂದು ಕಚೇರಿಗಳು ರಾಜ್ಯವ್ಯಾಪಿ ತಗೊಂಡಾಗ ನಾವು ಎಲ್ಲೆಲ್ಲಿ ಇದೆ ಸರ್?
ಹೌದು. ಈಗ ನಮ್ಮ ರಾಜ್ಯ ಮಟ್ಟದಲ್ಲಿ ಅಪರ ಕೃಷಿ ನಿರ್ದೇಶಕರ ನೇತೃತ್ವದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಒಂದು ಆಫೀಸ್ ಇದೆ, ಕಚೇರಿ ಇದೆ.
ಹೌದು ಸರ್.
ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಬೆಂಗಳೂರು ಮತ್ತು ಬೆಳಗಾವಿನಲ್ಲಿ, ನಾರ್ತ್ ಕರ್ನಾಟಕಕ್ಕೆ ಬೆಳಗಾವಿನಲ್ಲಿ ಮತ್ತು ದಕ್ಷಿಣ ಕರ್ನಾಟಕಕ್ಕೆ ಬೆಳ ನಮ್ಮ ಬೆಂಗಳೂರಿನಲ್ಲಿ ಜಂಟಿ ಕೃಷಿ ನಿರ್ದೇಶಕರ ನೇತೃತ್ವದಲ್ಲಿ ಎರಡು ಕಚೇರಿಗಳನ್ನು ಸ್ಥಾಪನೆ ಮಾಡಿದ್ವಿ.
ಹ್ಞೂ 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 ಹ್ಞೂ
ಸೊ ತಮಗೆ ಗೊತ್ತಿರೋ ಬರ್ತಾ ಬರ್ತಾ ಈ ನಮ್ಮ ಕಾರ್ಯಕ್ರಮ ಹೆಚ್ಚಾದಾಗ ಮತ್ತು ನಮ್ಮ ಕೃಷಿ ಪರಿಕರಗಳ ಏನು ಡೀಲರ್ಸ್ ಅಂತ ಏನು ಹೇಳ್ತೀವಿ ಅವರ ಸಂಖ್ಯೆ ಜಾಸ್ತಿ ಆದಾಗ ಸಮರ್ಪಕವಾಗಿ ಇನ್ನೂ ಜಾಸ್ತಿ ಸಮರ್ಪಕವಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಜೂನ್ನಲ್ಲಿ ನಮ್ಮನ್ನು ಏನಂತೀವಿ ರೆವಿನ್ಯೂ ಡಿವಿಷನ್ಸ್ ಅಂತ ಏನು ಕರಿತೀವಿ, ಕನ್ ವಲಯಗಳು, ಈ ಬೆಂಗಳೂರು, ಮೈಸೂರು ಆಗಿರೋ ಬೆಳ ವಿಭಾಗಗಳು, ಬೆಂಗಳೂರು, ಮೈಸೂರು, ಬೆಳಗಾವಿ ಮತ್ತು ಗುಲ್ಬರ್ಗ.
ಹ್ಞೂ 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 ಕಂದಾಯ ಒಂದು ವಲಯಗಳಲ್ಲಿ ವಿಭಾಗಗಳು. ಹ್ಞೂ
ಸೊ ಬೆಂಗಳೂರು, ಮೈಸೂರು, ಬೆಳಗಾವಿನಲ್ಲಿ ಮುಂಚೆ ಆಗಿತ್ತು. ಮೈಸೂರಿನಲ್ಲಿ ಮತ್ತು ಗುಲ್ಬರ್ಗದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಜೂನ್ನಲ್ಲಿ ಮತ್ತೆರಡು ನಮ್ಮ ಜಂಟಿ ಕೃಷಿ ನಿರ್ದೇಶಕರ ನೇತೃತ್ವದಲ್ಲಿ ಇನ್ನೆರಡು ಕಚೇರಿಗಳನ್ನ ನಾವು ಸ್ಥಾಪನೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ಅದು ಅದು ಇವರ ಜಂಟಿ ಕೃಷಿ ನಿರ್ದೇಶಕರ ಕಚೇರಿನಲ್ಲಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಅಂತೇಳಿ ಸಹಾಯಕ ಕೃಷಿ ನಿರ್ದೇಶಕರಿರ್ತಾರೆ.
ಸಹ ಕೃಷಿ ನಿರ್ದೇಶಕರು ಸಹ ಇರ್ತಾರೆ.
ಮತ್ತು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರತಿ ಜಿಲ್ಲೆಗೂ ಮತ್ತು ಅವರ ಜಿಲ್ಲಾ ವ್ಯಾಪ್ತಿ ಪ್ರ ಅನುಸಾರವಾಗಿ ಒಬ್ಬರು ಅಥವಾ ಇಬ್ಬರು ನಮ್ಮ ಸಹಾಯಕ ಕೃಷಿ ನಿರ್ದೇಶಕರಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರ ನೇತೃತ್ವದಲ್ಲಿ ನಾವು ನಮ್ಮ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಹಮ್ಮಿಕೊಳ್ತಾ ಹೋಗ್ತೀವಿ. ಇದು ನಮ್ಮ ಸದ್ಯಕ್ಕೆ ಇರ್ತಕ್ಕಂಥ ಒಂದು ಏನು ವ್ಯಾಪ್ತಿ ಅಥವಾ ನಮ್ಮ ಕಚೇರಿಗಳ ಒಂದು ಅಸ್ತಿತ್ವ.
ಹೌದು ಹೌದು ಸರ್, ಈಗ ಕೃಷಿ ಪರಿಕರಗಳ ಒಂದು ಮಾರಾಟಗಾರರು ಹೋಬಳಿ ಮಟ್ಟದಿಂದ ಎಲ್ಲ ರಾಜ್ಯ ರಾಜ್ಯ ಎಲ್ಲ ಕಡೆಯೂ ಇದ್ದಾರೆ, ಯಥೇಚ್ಛ ಸಂಖ್ಯೆಯಲ್ಲಿದ್ದಾರೆ.
ಹಾಂ ಹ್ಞೂ ಹೌದು ಹೌದು ಹೌದು
ಸಂಖ್ಯೆಗಳು ಹೇಳೋದಕ್ಕೇನೆ ಅದು ಇದನ್ಸುತ್ತಾ ಇದೆ.
ಹೌದು ಹೌದು
ಈ ಒಂದು ಮಾರಾಟಗಾರರು ಈ ಕೃಷಿ ಪರಿಕರಗಳನ್ನು ತಗೋಬೇಕು ಅಂತಂದರೆ ಪ್ರಾಯಶಃ ಕೇವಲ ರಸಗೊಬ್ಬರ ಅಷ್ಟೇ ಅಲ್ಲ, ರಸಗೊಬ್ಬರ, ಬಿತ್ತನೆ ಬೀಜ, ಪೀಡನಾಶಕಗಳು, ಜೈವಿಕ ಈ ಥರ ಎಲ್ಲ ಕೃಷಿ ಪರಿಕರಗಳಿದೆ.
ಹೌದು ಹ್ಞೂ ಹೌದು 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 ಹೌದು
ಇವರಿಗೆ ಪರವಾನಗಿಯನ್ನು ಯಾರು ನೀಡ್ತಾರೆ ಮತ್ತು ಅವ್ರು ಪರವಾನಗಿ ಪಡೆಯಬೇಕಾದ್ರೆ ಅವ್ರು ಆ್ಯಕ್ಚುಲಿ ಏನು ಮಾಡಬೇಕು ಸರ್?
ಹ್ಞೂ
ಅಂದರೆ ಯಾವ ದಾಖಲಾತಿಗಳನ್ನು ಸಲ್ಲಿಸಬೇಕು, ಹೇಗೆ ಪರವಾನಗಿ ನೀಡ್ತೀರಾ?
ಹೌದು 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 ಈಗ ತಾವು ಹೇಳ್ದಂಗೆ ಬಿತ್ತನೆ ಬೀಜಕ್ಕೆ ಬಂದಾಗ ಬಿತ್ತನೆ ಬೀಜಕ್ಕೆ ಬಂದಾಗ ನಾವು ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಎರಡು ವಿಧವಾದಂಥ ಪರವಾನಗಿ ಕೊಡುವಂಥ ಒಂದು ವ್ಯವಸ್ಥೆ ಇದೆ.
ಹ್ಞೂ
ಜಿಲ್ಲಾ ಮಟ್ಟದಲ್ಲಿ ನಮ್ಮ ಜಂಟಿ ಕೃಷಿ ನಿರ್ದೇಶಕರು ಯಾರು ಇರ್ತಾರೆ ಅವರು ಲೈಸೆನ್ಸಿಂಗ್ ಅಥಾರಿಟಿ ಅಂತ ಹೇಳಿ ಪರವಾನಗಿ ನೀಡುವಂಥ ಅಧಿಕಾರ ಅವರಿಗಿರ್ತದೆ.
ಹ್ಞೂ ಹ್ಞೂ
ರಾಜ್ಯ ಮಟ್ಟಕ್ಕೆ ಬಂದಾಗ ನಮ್ಮ ಅಪರ ಕೃಷಿ ನಿರ್ದೇಶಕರು ಸಾವಯವ ಕೃಷಿ ಅಂತ ಹೇಳಿ ನಮ್ಮ ಕೃಷಿ ಆಯುಕ್ತ ಆಯುಕ್ತ ಆದ ಕೆಲಸ ಕೇಂದ್ರ ಕಚೇರಿಯಲ್ಲಿರ್ತಕ್ಕಂಥವ್ರು ಅವರು is the licensing authority.
ಕೇಂದ್ರ ಕಚೇರಿಯಲ್ಲಿ. ಹ್ಞೂ ಹ್ಞೂ
So ಇವರು ನಮ್ಮ ಕೃಷಿಯನ್ನು ನಮ್ಮ ಯಾವ್ದು ಹೇಳಿದೆ ನಾನು ಬಿತ್ತನೆ ಬೀಜದ್ದು ಬೇಕು ಅಂತ ಹೇಳಿದಾಗ ಅವರು ತಮಗೆ ಗೊತ್ತಿರೋ ಮಳಿಗೆ ಇರಬೇಕು, ಯಾರಿಗೆ ಯಾರು ಮಳಿಗೆ ಇರಬೇಕು ಆತನಿಗೆ, ಮತ್ತು ಸ್ಟೋರ್ ಮಾಡಲಿಕ್ಕೆ. ಸ್ಟೋರ್ ಮಾಡಿದ ನಂತರ ಸೋರ್ಸ್ ಬೇಕಲ್ಲ, ಅವ್ನು ಎಲ್ಲಿಂದ ತೊಗೊಳ್ತಾ ಇದ್ದಾನೆ ಅಂತ ಹೇಳಿ ಅದು ಇಂಪಾರ್ಟೆಂಟು.
ಹಾಂ ಹಾಂ ಹಾಂ
ಎಲ್ಲಿಂದ ಹಾಗೆ ಸೀಡ್ಸ್ನಲ್ಲಿ ತಮಗೆ ಗೊತ್ತಿರೋ ಹಾಗೆ ಎರಡು ವಿಧ, ಒಂದು ಸರ್ಟಿಫೈಡ್ ಸೀಡ್ ಅಂತ ಹೇಳ್ತೀವಿ, ದುಡ್ಡು ಪ್ರಮಾಣೀಕೃತ ಬಿತ್ತನೆ ಬೀಜ ಅಂತ ಹೇಳಿ, ಮತ್ತು ಒಂದು ನಿಜ ಚೀಟಿ ಬಿತ್ತನೆ ಬೀಜ ಅಂತ ಹೇಳ್ತೀವಿ, ಟ್ರೂತ್ಫುಲಿ ಲೇಬಲ್ಡ್ ಸೀಡ್ಸ್ ಸೀಡ್ಸ್ ಅಂತ ಹೇಳಿ.
ತಿಳಿಸ್ಕೊಳ್ಳಿ.
ಸೊ ಎರಡು ಥರ ಬಿತ್ತನೆ ಬೀಜಗಳನ್ನ ಯಾವ ಸೋರ್ಸ್ನಿಂದ ತೊಗೊಳ್ತಾನೆ ಅಂತ ಹೇಳಿ ಅದು ಲೈಸೆನ್ಸಿಂಗ್ ಅಥಾರಿಟಿಗೆ ಅವರು ಮುಂಚೆನೇ ಅವ್ರು ಕೊಡಬೇಕಾಗುತ್ತೆ.
ಹಾಂ ಹಾಂ
ಫಾರಮ್ ಎ ಅಂತ ಹೇಳ್ತೀವಿ. ಆ ಫಾರಮ್ ಎನಲ್ಲಿ ಕೊಟ್ಟ ನಂತರ ಅವರು ಪರಿಶೀಲನೆ ಮಾಡಿ ಅವರು ಲೈಸೆನ್ಸ್ ಕೊಡುವಂಥ ಫಾರಮ್ ಬಿ ಅಂತೀವಿ, ಲೈಸೆನ್ಸ್ ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಸೊ ಇದು ಸಿ ಬಿತ್ತನೆ ಬೀಜದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ. ಹಾಗೆ ರಸಗೊಬ್ಬರಕ್ಕೆ ಬಂದರೆ ಮೂರು ಮಾದರಿ ಇದೆ.
ಹ್ಞೂ
ಒಂದು ರಿಟೇಲರ್ಸ್ ಅಂತ ಹೇಳ್ತೀವಿ. ರಿಟೇಲರ್ಸ್ ಅಂದರೆ ತಾಲೂಕು ಮಟ್ಟದಲ್ಲಿ ನಮ್ಮ ರೈತರು ಬ ರೈತ ಬಾಂಧವರು ಏನು ರೈತ ನಮ್ಮ ಕೃಷಿ ಮೇಲೆ ಇದು ಕೃಷಿ ಪರಿಕರ ಮಳಿಗೆ ಮಳಿಗೆಗಳನ್ನ ತೊಗೊಂಡು ಹೋಗ್ತಾರೆ, ಅದಕ್ಕೆ ನಾವು ರಿಟೇಲರ್ಸ್ ಚಿಲ್ಲರೆ ವ್ಯಾಪಾರ ವ್ಯಾಪಾರಿಗರು ಅಂತ ಹೇಳ್ತೀವಿ. ಅದು ನಮ್ಮ ಸಹಾಯ ತಾಲೂಕು ಮಟ್ಟದಲ್ಲಿ ಸಹಾಯಕ ಕೃಷಿ ನಿರ್ದೇಶಕರು ಯಾರು ಇರ್ತಾರೆ ಅವರು is the licensing authority. ಮತ್ತು ಇನ್ನೊಂದು ಜಿಲ್ಲಾ ಮಟ್ಟದಲ್ಲಿ ಒಂದಿದೆ, ಜಂಟಿ ಕೃಷಿ ನಿರ್ದೇಶಕರು. ಆ ಜಿಲ್ಲೆಯ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ವ್ಯಾಪಾರ ವ್ಯವಹಾರ ಮಾಡ್ತೀವಿ ಅಂತ ಹೇಳಿದರೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಜಂಟಿ ಕೃಷಿ ನಿರ್ದೇಶಕರು ಇರ್ತಾರಲ್ಲ, ಅವರಿಂದ ಒಂದು ಲೈಸೆನ್ಸಿಂಗ್ ಪಡೆ ಪಡೆಯುವಂಥ ಒಂದು ವ್ಯವಸ್ಥೆ ಇದೆ.
ಮಾಡ್ತೀವಿ.
ರಾಜ್ಯ ಮಟ್ಟಕ್ಕೆ ಬಂದಾಗ ಸೊ ಮತ್ತೆ ಅವರು ಅಪರ ಕೃಷಿ ನಿರ್ದೇಶಕರು ನಮ್ಮ ಹೆಡ್ ಆಫೀಸಲ್ಲಿ ಯಾರಿರ್ತಾರೆ ಸಾವಯವ ಕೃಷಿ is the licensing authority, ಪರವಾನಗಿ ನೀಡತಕ್ಕಂಥ ಅಧಿಕಾರಿಗಳು. ಇಲ್ಲೂ ಕೂಡ ಏನಾಗುತ್ತೆ ಅಂತಂದರೆ ಫಾರ್ಮ್ ಓ ಅಂತ ಹೇಳ್ತೀವಿ. ಆ ರಸಗೊಬ್ಬರನ ಯಾರಿಂದ ಪಡಿತೀವಿ ಅಂತ ಹೇಳಿ ಅವರು ಮೊದಲೇ ನಮಗೆ ಒಂದು ಇಂಟಿಮೇಷನ್ ಕೊಟ್ಟಿರಬೇಕಾಗುತ್ತೆ.
ಹಾಂ ಹಾಂ ಓಕೆ
ಆ ಇಂಟಿಮೇಷನ್ ಕೊಟ್ಟ ನಂತರ ಅದನ್ನು ಪರಿಶೀಲನೆ ಮಾಡಿ ಉಳಿದಿದ್ದ ನಮ್ಮ ಮೂರು ಹಂತದ ಅಧಿಕಾರಿಗಳು ಅದಕ್ಕೆ ಲೈಸೆನ್ಸ್ ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತಾ ಹೋಗ್ತಾರೆ.
ಮಾಡ್ತಾ ಇದ್ದೀರಾ ಸರ್. ಒಂದು ಕರೆ ಇದೆ, ಒಂದು ಕರೆ ಸ್ವೀಕರಿಸಿ ಮತ್ತೆ ನಮ್ಮ ಚರ್ಚೆಯನ್ನು ಮುಂದುವರ್ಸೋಣ.
ಹಾಂ, ಖಂಡಿತ ಖಂಡಿತ ಖಂಡಿತ.
ಬಸವರಾಜನ್ ಅವರು ವಿಜಯನಗರದಿಂದ ಕರೆ ಮಾಡ್ತಾ ಇದ್ದಾರೆ. ಹಲೋ, ಹಾಂ ನಮಸ್ಕಾರ ಬಸವರಾಜರೇ.
ಹಲೋ, ನಮಸ್ತೆ ಸರ್.
ಹಾಂ, ನಮಸ್ತೆ ಸರ್.
ನಮಸ್ತೆ.
ಹಾಂ, ತಮ್ಮ ಪ್ರಶ್ನೆ ಕೇಳಿ.
ಸರ್, ನಮಗೆ ಅಲ್ಲಿ ಕೃಷಿ ಪರಿಕರಗಳಂದರೆ ನಮಗೆ ಔಷಧಿ ಸಿಂಪಡಣೆ ಮಾಡೋಕ್ಕೆ ಸ್ಪ್ರೇಯರ್ಗಳು ಸಿಗ್ತಾಯಿಲ್ಲ, ಬರೀ ಪೈಪ್ ಅಷ್ಟೇ ಮಾಡ್ತಾ ಇದ್ದಾರೆ ಇಲ್ಲಿ.
ಸ್ಪ್ರೇಯರ್ಸ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ಆಯಿತು ಆಯಿತು ಬಸವರಾಜರ, ಇದು ನಮ್ಮ ಕೃಷಿ ಇಲಾಖೆಯಲ್ಲಿ ತಮಗೆ ಗೊತ್ತಿರೋ ಹಾಗೆ ಕೆಲವು ಏನು ಸ್ಕೀಮ್ಸ್ ಅಂತ ಏನು ಹೇಳ್ತೀವಿ, ಕಾರ್ಯಕ್ರಮಗಳು.
ಹಾಂ,
ಸ್ಪೇರ್ಸ್ ನಾನು ಬಂದೆ ಯಾವುದು ಯಾವುದು ಅಂತ ಹೇಳಿದ್ರು ಅವರು?
ವಿಜಯನಗರ ವಿಜಯನಗರ
ವಿಜಯನಗರ ಜಿಲ್ಲೆ. ನಾನು ನಾನು ಕೇಳ್ತೀನಿ ಬಸವರಾಜರೇ, ನಮ್ಮ ನಿಮ್ಮ ಜಿಲ್ಲೆಗೆ ಇದೀಗ ಏನು ಈಗ ತಮಗೆ ಗೊತ್ತಿರೋ ಹಾಗೆ ಈಗ ನಮ್ಮ ಈ ಅಕಾಡೆಮಿಕ್ ಫೈನಾನ್ಷಿಯಲ್ ಈಗ ಶುರುವಾಗಿದೆ. ಸೊ ತಮ್ಮ ಜಿಲ್ಲೆಗೆ ಈಗ ಎಷ್ಟು ಬಂದಿದೆ ನಾನು ಕೇಳಿಕೊಂಡು ನಾನು ಒದಗಿಸಿ ಅಲ್ಲ, ಹೌದು ಹೌದು, ಖಾಲಿಯಾಗಿ
ಅಂದರೆ ಈಗ ಅಲಾಟ್ಮೆಂಟ್ ಅಂತ ನಾವೇನು ಕೊಡ್ತೀರೋ ಆ ರೀತಿ ನೀಡಿರ್ತಾರೆ, ಖಾಲಿ ಆಗಿರುತ್ತೆ ಅಥವಾ ಮತ್ತೆ ಮತ್ತೆ ಬರುತ್ತೆ.
ಅದು ತುಂಬ ಕೆಲಸ ಮಾಡ್ತಾರೆ ಸರ್ ಅದು.
ಬರುತ್ತೆ.
ಅಂದರೆ ಈಗ ಅದನ್ನು ಅದು ಸೀನಿಯರಿಟಿ ಬೇಸಿಸ್ ಮೇಲೆ ಏನೋ ಕೊಡ್ತಾರಲ್ಲ ಸರ್, ಆ ರೀತಿ.
ಹಾಂ ಹೌದು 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 ಅದು ಯಾಕೆಂದರೆ ಎಲ್ಲರಿಗೂ ಕೊಡಲಿಕ್ಕೆ ಆಗೋದಿಲ್ಲ, ವ್ಯವಸ್ಥೆ ಆಗೋದಿಲ್ಲ ಅಂತ ಸಿ ಎನ್ I T basis ಮೇಲೆ ಕೊಡ್ತ ಕೊಡ್ತಾರೆ ಅವರು.
ಹೌದು ಹೌದು, ಒಟ್ಟಿಗೆ ಬಂದಾಗ ಆಗೋದಿಲ್ಲ. ಹಾಂ ಸರ್, ಬಸವರಾಜ ತಾವು ದಯಮಾಡಿ ಕಾದು ಸ್ವಲ್ಪ ಕಾಯಬೇಕಾಗುತ್ತೆ, ಯಾಕಂದ್ರೆ ಮತ್ತೆ ನೆಕ್ಸ್ಟ್ ಸ್ಲಾಟ್ ಬಂದಾಗ ಸಾಹೇಬರು ಹೇಳ್ತಾ ಇದ್ದಾರೆ, ಅದು ಬಂದಾಗ ನಿಮಗೆ ಸಿಗುತ್ತೆ.
ಹಾಂ ಹೌದು, ಹಾಂ
ಧನ್ಯವಾದಗಳು. ಸರಿ ಸರ್, ತಾವು ಹೇಳ್ತಾ ಇದ್ರಿ ಅಂದರೆ ಈಗ ಕೀಟನ ಇದಾಯಿತು, ರಸಗೊಬ್ಬರ ಆಯಿತು, ಕೀಟ.
ಹೌದು. ಈ ಕೀಟನಾಶಕಕ್ಕೂ ಒಂದು ನಾಟಕ ನಾಶಕದಲ್ಲಿ ಏನಾಗುತ್ತೆ ಅಂತಂದರೆ ಅದು ಎರಡು ವಿಧ. ಒಂದು ಜಿಲ್ಲಾ ಮಟ್ಟದಲ್ಲಿ, ಜಿಲ್ಲೆ ವ್ಯಾಪ್ತಿಗೆ ಮಾತ್ರ ನಾನು ವ್ಯಾಪಾರ ಮಾಡ್ತೀನಿ ಅಂತ ಹೇಳೋದಾದರೆ ಅವ್ರು ನಮ್ಮ ಜಂಟಿ ಕೃಷಿ ನಿರ್ದೇಶಕರು ಯಾರಿರ್ತಾರೆ ಅವರು ಕೊಡೋಂಥ ವ್ಯವಸ್ಥೆ ಮಾಡ್ತಾರೆ ಒಂದು.
ಹೌದು ಸರ್, ಹೌದು
ಮತ್ತು ರಾಜ್ಯ ಮಟ್ಟದಲ್ಲಿ ಇಡೀ ರಾಜ್ಯ ವ್ಯಾಪ್ತಿಗೆ ವ್ಯಾಪಾರ ಮಾಡ್ತೀವಿ ಅಂತ ಮತ್ತು ಸೇಮ್ ಅವರು ನಮ್ಮ ಅಪರ ಕೃಷಿ ನಿರ್ದೇಶಕರು ಸಾವಯವ ಕೃಷಿ ಅವರೇ ಒಂದು ಲೈಸೆನ್ಸಿಂಗ್ ಅಥಾರಿಟಿ ಇರ್ತಾರೆ. ಬಟ್ ಇಲ್ಲಿ ನಾವು ಏನಂತಾರೆ ಪ್ರಿನ್ಸಿಪಲ್ ಸರ್ಟಿಫಿಕೇಟ್ ಅಂತ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ ಅವರು. ಅಂದರೆ ಯಾರು ಕೀಟನಾಶಕ ಪ್ರ ಉತ್ಪಾದನೆ ಮಾಡ್ತಾರೆ ಅವ್ರ ಕಡೆಯಿಂದ ಇವರು, ಅಥವಾ ಹೋಲ್ಸೇಲ್ ಲೈಸೆನ್ಸ್ ಇನ್ನೊಬ್ರು ಯಾರು ಇರ್ತಾರೆ ಅವ್ರ ಕಡೆಯಿಂದ ಇವರು ಪ್ರಿನ್ಸಿಪಲ್ ಸರ್ಟಿಫಿಕೇಟ್ ಪ್ರೊಡ್ಯೂಸ್ ಮಾಡೋದು, ಇಂಥವ್ರ ಕಡೆಯಿಂದ ನಾನು ತೊಗೊಳ್ತಿದ್ದೀನಿ ಅಂತ ಹೇಳಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ಲೈಸೆನ್ಸಿಂಗ್ ಲೈಸೆನ್ಸ್ ಕೊಡುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ.
ಓಕೆ.
ಇದು ಮೂರು ಪ್ರಕ್ರಿಯೆ.
ಪ್ರಕ್ರಿಯೆ ಲೈಸೆನ್ಸ್ ಅಂದರೆ ಪರವಾನಗಿ ಎಲ್ಲಿ ಪಡ್ಕೋಬೇಕು ಅವರು, ಏನು ಮತ್ತೆ ಅದು ಒಬ್ಬ ಮಾರಾಟಗಾರ ಮಾರಾಟ ಮಾಡಬೇಕು ಅಂದರೆ ಏನೇನು ಮಾಡಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ತಾವು ತುಂಬ ಮನದಟ್ಟವಾಗಿ ಹೇಳಿದ್ದೀರ ಸರ್.
ಹಾಂ, ಹೌದು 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 ಹೌದು.
ಈಗ ಕ್ಷೇತ್ರ ಮಟ್ಟದಲ್ಲಿ ಈಗ ಬಿತ್ತನೆ ಬೀಜ, ರಸಗೊಬ್ಬರ, ಕೀಟನಾಶಕಗಳ ಇದು ಮಾರಾಟ ನಡೀತಾ ಇರುತ್ತೆ.
ಹ್ಞೂ
ಸೊ ಇಲ್ಲಿವರೆಗೂ ಅಂದರೆ ಯಾವ ರೀತಿಯಾದಂಥ ಒಂದು ಉಲ್ಲಂಘನೆ ನಡೆಯುತ್ತೆ?
ಹ್ಞೂ ಹ್ಞೂ
ಯಾಕಂದರೆ ನೀವು ಜಾಗೃತ ಕೋಶ ಅಂತ ಅಂದಾಗ ಸೊ ಅಲ್ಲಿ ಏನಾಗ್ತಾ ಇದೆ ಅಂದರೆ ಕೆಲವೊಂದು ಕಡೆ ಎಲ್ಲದನ್ನು ಶೇಕಡ ನೂರರಷ್ಟು ಎಲ್ಲದನ್ನು ಸರಿ ಇರೋದಿಲ್ಲ.
ಹ್ಞೂ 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 ಇರೋದಿಲ್ಲ.
ಸೊ ಜಾಗೃತ ಕೋಶದ ಪಾತ್ರ ಇಲ್ಲಿ ಏನಿರುತ್ತೆ ಅಂತಂದರೆ ಎಷ್ಟು ಉಲ್ಲಂಘನೆಗಳು ನಡೀತಿದೆ ಮತ್ತು ಅದಕ್ಕೆ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ತಾ ಇದ್ದೀರಾ ಸರ್ ತಾವು?
ಹ್ಞೂ ಹೌದು ಹೌದು. ಈಗ ಬಿತ್ತನೆ ಬೀಜಕ್ಕೆ ಉದಾಹರಣೆಗೆ ಬಿತ್ತನೆ ಬೀಜಕ್ಕೆ ಬಂದರೆ ತಮಗೆ ಗೊತ್ತಿಲ್ಲ, ಬಿತ್ತನೆ ಬೀಜ ಅಂತಂದರೆ ಒಂದು ವ್ಯಾಲಿಡಿಟಿ ಅಂತ ಹೇಳ್ತೀವಿ ನಾವು, ಒಂದು ಅವಧಿ ಇರುತ್ತೆ ಅದಕ್ಕೆ.
ಹ್ಞೂ ಅಂದರೆ ಹಾಂ
ಮತ್ತು ಅದು ನಮ್ಮ ಸರ್ಟಿಫಿಕೇಷನ್ ಏಜೆನ್ಸಿ ಅಂತ ಒಂದಿದೆ.
ಅವಧಿ ಮೀರಿದ.
ಅವಧಿ ಮೀರಿದ ಬಿತ್ತನೆ ಬೀಜ ಮಾರಾಟ ಮಾಡೋಂಗಿಲ್ಲ.
ಹೌದು.
ಸರ್ಟಿಫಿಕೇಟ್ ಮಾಡಿದ ಮೇಲೆ ಒಂಬತ್ತು ತಿಂಗಳು ಕೊಟ್ಟಿರ್ತಾರೆ ಅವ್ರಿಗೆ ಅವಧಿಗೆ.
ಹ್ಞೂ
ಅದಾದ ನಂತರ ಮತ್ತೆ ನೆಕ್ ಎರಡನೇ ಅವಧಿಗೆ ಮತ್ತೆ ಆರು ತಿಂಗಳು ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಸೊ ಈ ಅವಧಿ ನಂತರ ಮಾರಾಟ ಮಾಡಿದರೆ ಅದು ನಮ್ಮ ಉಲ್ಲಂಘನೆ ಆಗುತ್ತೆ.
ಹ್ಞೂ ಹ್ಞೂ
ಯಾಕೆಂದರೆ ಪ್ರತಿ ಬಿತ್ತನೆ ಬೀಜಕ್ಕೂ ಇಷ್ಟು ಪರ್ಸೆಂಟೇಜ್ ಅಂತ ಹೇಳಿ ಏನು ಇದಾಗುತ್ತೆ.
ಹ್ಞೂ ಅದೇ ನಮ್ಮ ಟಿ ವಿ ಪರದೆ ಮೇಲೆ ಕಾಣಿಸ್ತಾ ಇದೆ ಸರ್ ಅದು ಉಲ್ಲಂಘನೆಗಳು ಏನೇನು ಮಾಡ್ಬೋದು.
ಹೌದು, ಖಂಡಿತ. ಹಾಂ, ಅಲ್ಲಿ ಅಲ್ಲ ಮತ್ತು ಅದು ಈಗ ಎಕ್ಸಾಂಪಲ್ ನಾನು ಯಾರು ಯಾರಿಗೆ ಅವಧಿ ಮೀರಿದ ಬಿತ್ತನೆ ಬೀಜ ಮಾರಾಟ ಮಾಡಿದರೆ ಆ ಪರ್ಸೆಂಟೇಜ್ ಮೊಳಕೆ ಮೊಳಕೆಯ ಮೊಳವೆಕೆಯ ಪ್ರಮಾಣ ಅಂತ ಹೇಳ್ತೀವಿ, ಜರ್ಮಿನೇಷನ್ ಪರ್ಸೆಂಟೇಜ್ ಅಂತೇಳಿ, ಅದು ಕಡಿಮೆ ಆಗೋಗುತ್ತೆ.
ಹಾಂ ಹೇಳಿ
ಅದು ಅಂಥದ್ದಾದರೆ ಕಳಪೆ ಬಿತ್ತನೆ ಬೀಜ ವಿತರಣೆ ಮಾಡಿದ್ದಾನೆ ಅಂತ ಹೇಳಿ ಅವ್ರ ಮೇಲೆ ನಾವು ಕೇಸ್ ಹಾಕುವಂಥ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಸರ್. ಮತ್ತೊಂದು ಕರೆ ಬರ್ತಾ ಇದೆ, ರಮೇಶ್ ಅವರು, ಮತ್ತೆ ಚರ್ಚೆ ಮುಂದುವರ್ಸೋಣ ನಾವು ಇದು ಉಲ್ಲಂಘನೆ ಬಗ್ಗೆ.
ಹಾಂ
ಹಲೋ ರಮೇಶ್ ಅವರೇ, ಜಮಖಂಡಿಯಿಂದ ಹೇಳಿ ರಮೇಶ್ ಅವರೇ.
ಸರ್ ನಮಸ್ತೆ.
ಹೌದು ಸರ್, ಈಗ ಕೃಷಿ ಪರಿಕರಗಳನ್ನು ಮಾರಾಟ ಪರವಾನಗಿ ಲೈಸೆನ್ಸ್ ಕೊಡ್ತೀರಲ್ಲ ಸರ್?
ಹೌದು.
ಹ್ಞೂ ಹೇಳಿ.
ಓಕೆ, ಈಗ ವಿಜಿಲೆನ್ಸ್ ಟೀಮ್ದವ್ರು ಏನು ಮಾಡ್ತಾರೆ, ಅದಕ್ಕೆ ಯಾವುದಾದ್ರು ಅನಧಿಕೃತ ಹಲೋ.
ನಿಮ್ಮ ಟಿ ವಿ ವಾಲ್ಯೂಮ್ ಒಂದು ಒಂದು ನಿಮಿಷ ರಮೇಶ್ ಅವರೇ, ತಮ್ಮ ಟಿ ವಿ ವಾಲ್ಯೂಮ್ ಸ್ವಲ್ಪ ಅದು ಸ್ವಲ್ಪ ನಿಶಬ್ದ ಸ್ಥಿತಿ ತರಬೇಕು, ಯಾಕಂದರೆ ಅದನ್ನು ಅದು ಎರಡೂ ಇದಾಗ ಪ್ರತಿಧ್ವನಿಸ್ತಾ ಇದೆ ಇಲ್ಲಿ.
ಹಾಂ, ಇಲ್ಲ ಸರ್, ನಾನು ಟಿ ವಿಯಿಂದ ದೂರ ಇದ್ದೀನಿ.
ಹಾಂ, ಅದೇನೋ ಪ್ರತಿಧ್ವನಿ ಆಯ್ತು, ಈಗ ಕೇಳಿ, ಈಗ ಪರವಾಗಿಲ್ಲ ಕೇಳಿ.
ಈಗ ಅನಧಿಕೃತವಾಗಿ ಮಾರಾಟ ಮಾಡ್ತಿರ್ತಾರೆ ಔಷಧಿಗಳನ್ನು,
ಹಾಂ
ಹ್ಞೂ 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 ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ
ಹೌದಾ? ಈಗ ಎರಡು ಸಾವಿರದ ಮೂರರಿಂದ ಏನು ಮಾಡಿದೆ ಸರ್ಕಾರ ಅಂದರೆ ದೇಸಿ ಕೋರ್ಸ್ಗಳನ್ನು ಮಾಡಿದೆ.
ಹೌದು
ಹೌದು,
ಇದು ಬಿ ಎಸ್ ಸಿ ಅಗ್ರಿ ಅಥವಾ ಕೃಷಿ ಪದವಿಗಳನ್ನು ಯಾರು ಪಡೆದಿರ್ತಾರೋ ಅವರಿಗೆ ಕೊಟ್ಟರೆ ಒಂದು ಸ್ವಲ್ಪ ಅನುಕೂಲ ಆಗಿರ್ತದೆ.
ಹೌದು,
ಸರಿ.
ಯಾಕಂದರೆ ವಿಜಿಲೆನ್ಸ್ ಟೀಮ್ ಎಲ್ಲ ಇರ್ತದೆ, ಆದರೆ ಅವ್ರಿಗೆ ಯಾವುದನ್ನು ಮಾರಬೇಕು ಯಾವುದನ್ನು ಅವರು ಒಂದು ಏನಂತಾರೆ ಅದು
ಹ್ಞೂ
ಅರಿವು.
ಥರ ಯಾವುದ್ಯಾವುದನ್ನು ಮಾರಿ ರೈತರಿಗೆ ಒಂದು ಸ್ವಲ್ಪ ವಂಚನೆ ಆಗ್ತದೆ.
ಹೌದು ಹೌದು,
ಹಾಂ ಸರಿ,
ಆ ನಿಟ್ಟಿನಲ್ಲಿಯೂ ಕೂಡ ಒಂದು ಸ್ವಲ್ಪ ವಿಜಿಲೆನ್ಸ್ದವರು ಗಮನ ಹರಿಸ್ಬೇಕಂತ ನಂದು ಪ್ರಶ್ನೆ ಸರ್.
ಆಯಿತು, ಸರಿ ಸರಿ.
ಖಂಡ್ ಖಂಡಿತವಾಗ್ಲು
ಅದೇ ನೀವು ಅಂದರೆ ಪ್ರಶ್ನೆ ಆ ಥರದ್ದು ಏನಿಲ್ಲ, ಮಾತಾಡ್ತಾರೆ ಅವರು.
ತುಂಬ ತುಂಬ ಅದು ಸಂದೇಶ ಆ್ಯಕ್ಚುಲಿ ಅವ್ರು ಕೊಡ್ತಾ ಇರೋಂಥದ್ದು.
ಆಯಿತು, ಮಾತಾಡ್ತಾರೆ ಸರ್.
ಅವ್ರು ಅವ್ರು ಹೇಳಿದಾಗೆ ಈ ರಸಗೊಬ್ಬರ ಮತ್ತು ನಮ್ಮ ಕೀಟನಾಶಕಗಳಿಗೆ ಅವ್ರು ಏನು ಲೈಸೆನ್ಸ್ ತೊಗೊಳ್ತಾರೆ, ಆ ಲೈಸೆನ್ಸಿಂಗ್ ಲೈಸೆನ್ಸ್ ತೊಗೊಳ್ಳೋಂಥವ್ರು ಅವರಾಗಲೇ ಬಿ ಎಸ್ ಸಿ ಎಜ್ ಆಗಿರಬೇಕು ಅಥವಾ ದೇಸಿಕ್ ಪ್ರೋಗ್ರಾಮ್ಸ್ ಅಂತ ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ ಮಾಡ್ತಾರೆ, ಅದನ್ನು ತೊಗೊಂಡ್ರೆ ಅದನ್ನು ತೊಗೊಂಡವ್ರಿಗೆ ಮಾತ್ರ ಲೈಸೆನ್ಸ್ ಕೊಡೋಂಥ ವ್ಯವಸ್ಥೆ.
ಹೌದೌದು. ಹ್ಞೂ ಹ್ಞೂ ಹೌದು ಹೌದು ಸರ್. ಹ್ಞೂ ಕೊಡ್ತಾ ಇದೆ, ಅರ್ಹತೆ ಇದೆ.
ಬಟ್ ಅವ್ರು ಹೇಳಿದಾಗೆ ಕೆಲವು ತೊಗೊಂಡವ್ರಿಗೂ ಕೂಡ ಕೆಲವು ಬೇರೆ ಬೇರೆ ಯಾವ್ಯಾವ್ದು ಮಾರಾಟ ಮಾಡಬೇಕು ಅಂತ ಅನುಭವ ಇರೋದಿಲ್ಲ, ಅದು ಅರಿವಿರೋದಿಲ್ಲ.
ಅಂದರೆ ಜ್ಞಾನಾರ್ಜನೆ ಅಥವಾ ಅರಿವು ಅದ್ರದ್ದು ಬೇಕಾಗುತ್ತೆ. ಹ್ಞೂ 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 ಹ್ಞೂ
ಎಸ್ಪೆಷಲಿ ಪೆಸ್ಟಿಸೈಡ್ಗೆ ತಗೊಂಡಾಗ ಅನ್ರಿಜಿಸ್ಟರ್ಡ್ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ಸಿ ಐ ಬಿ ಎಸ್ ಅಂತ ಒಂದಿದೆ, Central Insecticide Board and Registration Committee ಅಂತೇಳಿ ಗೌರ್ಮೆಂಟ್ ಆಫ್ ಇಂಡಿಯಾದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಅವ್ರದ್ದು ರಿಜಿಸ್ಟ್ರೇಷನ್ ಆಗಿರಬೇಕು.
ಹ್ಞೂ ಹ್ಞೂ
ಏನು ಪರ್ಟಿಕ್ಯುಲರ್ ಪ್ರಾಡಕ್ಟ್ ಯಾವುದೋ ಒಂದು ಕೆಮಿಕಲ್ಲು ಅಥವಾ ಎಕ್ಸಾ ಹಾಂ ನೋಂದ ನೋಂದಾವಣೆ ಆಗಿರ್ತಕ್ಕಂಥ ಒಂದು ಅಂಥ ನೋಂದಾವಣೆ ಆಗಿರ್ತಕ್ಕಂಥ ಒಂದು ಕೆಮಿಕಲ್ನ ಯಾರು ಪ್ರೊಡ್ಯೂ ಪ್ರೊಡಕ್ಷನ್ ಮಾಡ್ತಾರೆ ಅದನ್ನು ಅಲ್ಲಿ ಸರ್ಟಿಫಿಕೇಟ್ ತೊಗೊಂಡು ನಮ್ಮಲ್ಲಿ ಲೈಸೆನ್ಸ್ ತೊಗೊಂಡು ಪ್ರೊಡಕ್ಷನ್ ಮಾಡಬೇಕಾಗುತ್ತೆ.
ಓಕೆ ಓಕೆ. ಅಲ್ಲಿ ಅಲ್ಲಿ ನೋಂದಾಯಿತ. ಹ್ಞೂ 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 ಓಕೆ ಓಕೆ. ಹ್ಞೂ
ಅಂಥ ಪ್ರಾಡಕ್ಟನ್ನು ಮಾತ್ರ ಇವರು ನಮ್ಮ ಯಾರು ಡೀಲರ್ಸ್ ಇರ್ತಾರೆ ಅವ್ರು ಮಾತ್ರ ಮಾರಾಟ ಮಾಡಬೇಕಾಗತ್ತೆ.
ಮಾರಾಟ ಮಾಡಬೇಕಾಗುತ್ತೆ.
ಅದು ಬಿಟ್ಟು ಬೇರೆದು ಮಾರಾಟ ಮಾಡಿದ್ರೆ ಉಲ್ಲಂಘನೆ ಆಗುತ್ತೆ.
ಸರಿ ಸರಿ ಸರ್, ಒಂದು ಜಾಹೀರಾತಿದೆ, ಅದನ್ನು ವೀಕ್ಷಿಸಿ ಮತ್ತೆ ಚರ್ಚೆ ಮುಂದುವರಿಸೋಣ.
ಅದು
ನಮಸ್ಕಾರ ರೈತ ಬಾಂಧವರೇ, ನೀರಾವರಿ ಮೂಲ ಹೊಂದಿರುವ ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿ ವರ್ಗದ ರೈತರಿಗೆ ಎರಡು ಹೆಕ್ಟೇರ್ ಪ್ರದೇಶದವರೆಗೆ ಸೂಕ್ಷ್ಮ ನೀರಾವರಿ ಘಟಕಗಳು ಅಂದರೆ ತುಂತುರು ಮತ್ತು ಹನಿ ನೀರಾವರಿ ಘಟಕಗಳನ್ನು ಅಳವಡಿಸಿಕೊಳ್ಳಲು ಶೇಕಡ ತೊಂಬತ್ತರ ಸಹಾಯಧನ ಒದಗಿಸಲಾಗುತ್ತಿದೆ. ಈ ಸವಲತ್ತನ್ನು ಪಡೆಯಲು ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ರೈತ ಬಂದರೆ ಮತ್ತೊಮ್ಮೆ ತಮಗೆ ಕೃಷಿ ಇಲಾಖೆಯ ಪ್ರಾಯೋಜಿತ ರೈತ ಮಿತ್ರ ನೇರ ಫೋನ್ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ನಾವು ಇಲ್ಲಿ ಇವತ್ತು ಕೃಷಿ ಪರಿಕರಗಳ ನಿಯಂತ್ರಣದಲ್ಲಿ ಜಾಗೃತ ಕೋಶದ ಪಾತ್ರ ಅನ್ನುವ ಒಂದು ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಕೃಷಿ ಸಚಿವಾಲಯದ ಜಾಗೃತ ಕೋಶದಿಂದ ಡಾಕ್ಟರ್ ಎಚ್ ಸಿ ದೇವರಾಜ್ ಅವರು, ಅಪರ ಕೃಷಿ ನಿರ್ದೇಶಕರು, ಅವರು ನಮ್ಮೊಡನೆ ಇದ್ದಾರೆ. ಚರ್ಚೆ ನಾವು ಮುಂದೆ ವರಿಸ್ತಾ ಇದ್ದೀವಿ.
ಸರ್, ಉಲ್ಲಂಘನೆ ಬಗ್ಗೆ ಹೇಳ್ತಾ ಇದ್ರಿ ತಾವು.
ಉಲ್ಲಂಘನೆ ಬಗ್ಗೆ ಅದಕ್ಕೆ ಕೀಟನಾಶಕದ ಹೇಳ್ತಾ ಇದ್ದೆ ನಾನು.
ಹಾಂ ಸರ್.
ಆ ಕೀಟನಾಶಕ ರಿಜಿಸ್ಟರ್ಡ್ ಮಾತ್ರ ಮಾಡಬೇಕಾಗತ್ತೆ. ಮತ್ತು ಕೆಲವು ಏನಾಗಿದೆ ಅಂತಂದರೆ ಕೆಲವು ರಿಜಿಸ್ಟರ್ ಆಗಿ ಬ್ಯಾನ್ ಆಗಿಬಿಟ್ಟಿದೆ. ಕೆಲವು ಉದಾಹರಣೆಗೆ ಮೊನೊಕ್ರೋಟೋಫಾಸ್ ಅಂತ ಒಂದಿದೆ, ಸೈಪರ್ ಮಿತ್ರ ಅಂತ ಒಂದಿದೆ, ಅಲ್ಯೂಮಿನಿಯಂ ಫಾಸ್ಫೈಡ್ ಅಂತ ಒಂದಿದೆ, ಡಿ ಡಿ ಟಿ ಇದೆ.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ
ಇದೆಲ್ಲ ಉಲ್ಲಂಘನೆ ಆಗೋಗಿ I mean ban ಆಗೋಗಿದೆ.
ಹ್ಞೂ
ಈ ಬ್ಯಾನ್ ಆಗಿರುತ್ತೆ ಕೆಮಿಕಲ್ಸ್ನ ಪ್ರೊಡಕ್ಷನ್ ಮಾಡೋಂಗಿಲ್ಲ, ಮಾರಾಟ ಮಾಡೋಂಗಿಲ್ಲ.
ಹೌದು ಹೌದು
ಇಂಥದ್ದೆಲ್ಲ ಮಾರಾಟ ಮಾಡಿದರೆ ಒಂದು ಏನು ಉಲ್ಲಂಘನೆ ಆಗುತ್ತೆ.
ಆಗುತ್ತೆ.
ಮತ್ತು ಲೇಬಲ್ ಅಂತ ಯಾವುದೇ ಮಾರಾಟ ಯಾವುದೇ ವಸ್ತು ಮಾರಾಟ ಮಾಡಬೇಕಾದ್ರೆ ಕೆಮಿಕಲ್ನ ಆ ಲೇಬಲ್ ಹಾಕ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಯಾವ ಯಾವ ಕೆಮಿಕಲ್ಲು, ಯಾವಾಗ ಪ್ರೊಡಕ್ಷನ್ ಆಯಿತು, ಯಾವಾಗ ಅದು ವ್ಯಾಲಿಡಿಟಿ ಮುಗಿಯುತ್ತೆ, ಯಾರು ಪ್ರೊಡ್ಯೂಸರ್ ಯಾರು, ಮಾರ್ಕೆಟರ್ ಯಾರು ಅಂತೆಲ್ಲ ಇರುತ್ತೆ ಕಂಪ್ಲೀಟ್
ಆ ಆ ಕೀಟನಾಶಕದ ಸಂಪೂರ್ಣ ಮಾಹಿತಿ, ಅದು ಹೇಗೆ ಬಳಸಬೇಕು ಮತ್ತು ಅದರ ಅವಧಿ ಮೀರಿದ್ದು ಯಾವಾಗ
ಮಾಹಿತಿ ಇರಬೇಕು. ಹಾಂ ಹಾಂ ಹೌದು. ಮತ್ತು ಯಾವ ಬೆಳೆಗೆ ಹಾಕಬೇಕು ಅಂತ ಎಲ್ಲ ಸಂಪೂರ್ಣ ಮಾಹಿತಿ ಇರುತ್ತೆ.
ಹ್ಞೂ
ಅಂಥ ಮಾಹಿತಿ ಇಲ್ಲದೆ ಇರ್ತಕ್ಕಂಥ ಏನು ಲೇಬಲ್ ಇಲ್ಲದೆ ಇರ್ತಕ್ಕಂಥ ಕೀಟನಾಶಕ ಮಾಡಿದರೆ ಅದು ಉಲ್ಲಂಘನೆ ಉಲ್ಲಂಘನೆ ಆಗುತ್ತೆ.
ಹ್ಞೂ ಉಲ್ಲಂಘನೆ ಆಗುತ್ತೆ.
ಸೊ ಇಂಥದ್ದನ್ನ ನಾವು ಆದಷ್ಟು ಜಾಗ
ಹೌದು, ಅಂದರೆ ಅಂದರೆ ಅಧಿನಿಯಮಗಳು ಇದ್ದಾವೆ ಇದಕ್ಕೆ.
ಹೌದು ಹೌದು ಖಂಡಿತವಾಗ್ಲು. ನಮ್ಮ ತಾವು ತಾವು ಕೀಟನಾಶಕಕ್ಕೆ ಹೇಳಿದ್ರಿ, ಕೀಟನಾಶಕದ್ದು ಇನ್ಸೆಕ್ಟಿಸೈಡ್ ಆ್ಯಕ್ಟ್ ಅಂತ ಹೇಳಿ ನೈನ್ಟೀನ್ ಸಿಕ್ಸ್ಟಿ ಏಯ್ಟಲ್ಲಿ ಆಗಿದೆ.
ಹ್ಞೂ
ಅದು ಮತ್ತು ಅದು ಸಂಬಂಧಪಟ್ಟಾಗೆ ಇನ್ಸೆಕ್ಟಿಸೈಡ್ ರೂಲ್ಸ್ ಅಂತ ಹೇಳಿ ಅದನ್ನು ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಅದನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ರೂಲ್ಸ್ ಅಂತ ನೈನ್ಟೀನ್ ಸೆವೆಂಟಿ ಒನಲ್ಲಿ ಆಗಿದೆ.
ಹ್ಞೂ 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 ಹ್ಞೂ
ಅದೇ ರೀತಿ ನಮ್ಮ ಸೀಡ್ ಆ್ಯಕ್ಟ್ ಅಂತ ಹೇಳಿ ಬಿತ್ತನೆ ಬೀಜ ಅಧಿನಿಯಮ ಅಂತ ಹೇಳಿ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ನಲ್ಲಿ ಸೊಬ ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿನಲ್ಲಿ, ಮತ್ತು ಅದು ಸಂಬಂಧಪಟ್ಟಾಗೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ರೂಲ್ಸ್ ಅಂತ ಹೇಳಿ ಮಾಡ್ಕೊಂಡಿದ್ದೀವಿ ಮಾಡಿ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಮತ್ತು ಫರ್ಟಿಲೈಸರ್ ರಸಗೊಬ್ಬರಕ್ಕೆ ಬಂದಾಗ ಫರ್ಟಿಲೈಸರ್ ಕಂಟ್ರೋಲ್ ಆರ್ಡರ್ ಅಂತ ಹೇಳಿ ರಸಗೊಬ್ಬರ ನಿಯಂತ್ರಣ ಆದೇಶ ಅಂತ ಹೇಳಿ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಬಂದಿರತಕ್ಕಂಥದ್ದು.
ಹ್ಞೂ ಹ್ಞೂ ಆದ ಆಜ್ಞೆ
ಇವು ನಮಗೇನಂತಂದರೆ ನಮ್ಮ ಬೈಬಲ್ ಇದ್ದಂಗೆ ನಮಗೆ ನಮಗೆ ನಮ್ಮ ಜಾಗೃತ ಸಾ ಹಾಂ ಹೌದು
ಹಾಂ, ಅಂದರೆ ಕಾನೂನಿನ ಚೌಕಟ್ಟಿನಲ್ಲಿ ಏನು ಯಾವ ರೀತಿ ಇರಬೇಕು ಅನ್ನೋದಕ್ಕೆ ಇದೇ ಒಂಥರ
ಹೌದು ಅದು ಅದರ ಆಧಾರದ ಮೇಲೆ ನಾವು ಅದನ್ನು ಆ್ಯಕ್ಷನ್ ತೊಗೊಳ್ತಾ ಹೋಗ್ತೀವಿ, ಕ್ರಮ ಕೈಗೊಳ್ಳುವಂಥ.
ಕ್ರಮ ಕೈಗೊಳ್ತಾ ಇದ್ದಾರೆ. ಸರ್, ಮತ್ತೊಂದು ಕರೆ ಬರ್ತಾ ಇದೆ.
ಹಾಂ ಬನ್ನಿ,
ಆನಂದಪ್ಪ ಅನ್ನೋರು ದಾವಣಗೆರೆಯಿಂದ ಕರೆ ಮಾಡ್ತಾ ಇದ್ದಾರೆ. ಹಲೋ,
ಹ್ಞೂ ಹೇಳಮ್ಮ.
ಹಾಂ ಆನಂದಪ್ಪರೇ ನಮಸ್ತೆ.
ಹಾಂ ಸರ್ ನಮಸ್ತೆ.
ಹಾಂ
ಸರ್ಕಾರ ರೈತರಿಗಾಗಿ ಕೂಲಿ ಕಾರ್ಮಿಕರಿಗಾಗಿ ಬೇಕಾದಷ್ಟು ಸವಲತ್ತು ಮಾಡೈತೆ.
ಹಾಂ ಹೇಳಿ ಹೇಳಿ.
ಉಣ್ಣ ಊಟದಿಂದ ಹಿಡಿದು ಅವರು ಒದಿಯ ಒದಕೆ ತನಕನೂ ಸವಲತ್ತು ಕೊಟ್ಟತೆ.
ಹಾಂ ಹೇಳಿ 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 ಸ್ವಾಮಿ.
ಈ
ಇಲ್ಲ ನಿಮ್ಮ ಹಾಂ ಹಾಂ
ಸರ್
ಆಯ್ತು ಆಯ್ತು ಆಯಿತು. ಅಂದರೆ ಈಗ ಅಲ್ಲ, ನೇರ ಪ್ರಶ್ನೆಗೆ ಬಂದುಬಿಡಿ, ಪ್ರಶ್ನೆಗೆ ಬಂದುಬಿಡಿ ಯಾವುದು ಅಂತೇಳಿ.
ಅಲ್ಲ, ಆಯ್ತು ಅನ್ನೋದಲ್ಲ, ಇದು ಮಾತಾಡ ಹೊಟ್ಟೆ ಉರ್ದು ಮಾತಾಡೋ ವಿಚಾರ. ನಾನು
ಅಂದರೆ ಅದು ಏನೋ ಸ್ವಲ್ಪ ತಾಂತ್ರಿಕ ದೋಷದಿಂದ.
ವಾಯ್ಸ್ ಕಟ್ಟ ವಾ
ನಾನು ಸ್ವಂತ ಅಂದೀನಿ.
ಆಯ್ತಾಯ್ತು, ನಿಮ್ಮ ಪ್ರಶ್ನೆ ಅರ್ಥ ಆಗ್ತಾ ಇದೆ, ಅದು ಉತ್ತರ ಕೊಡ್ತಾರೆ. ಅಂದರೆ ಇವರಿಗೆ ಏನು
ಏನಂತ ಕೇಳ್ತಾ ಇದ್ದಾರೆ ಗೊತ್ತಾಗಲಿಲ್ಲ.
ಈ ಆನ್ಗೋಡು ಹೋಗ್ತಿ.
ಸವಲತ್ತು ಅಂದರೆ ನಿಮಗೆ ಯಾವ ರೀತಿಯಾದ ಸವಲತ್ತು ಕೇಳ್ತಾ ಇದ್ದೀರಾ ತಾವು?
ಏನೋ ಕಡಿತಗೊಂಡಿದೆ ಸರ್ ತಾಂತ್ರಿಕ ದೋಷದಿಂದ.
ಸರಿಯಾಗಿ ಕೇಳಲಿಲ್ಲ ಅವರು ಏನು ಹೇಳಿದ್ದು ಅಂತ ಹೇಳಿ.
ಹೌದು ಹೌದು ಅದೇನು ಆಯ್ತು ಆಯ್ತು ಸರ್, ನೋಡೋಣ ಸರ್.
ಹೌದು,
ಅದೇ ಸರ್, ತಾವು ಹೇಳ್ತಾ ಇದ್ರಿ ಇದು.
ಅದು ಗುಣ ಗುಣನಿಯಂತ್ರಣ ಆದೇಶ ಅಂತ ಹೇಳ್ತಾ ಇದ್ದೀನಲ್ಲ, ಅದು ಅದ ಅದಾಧಾರದ ಮೇಲೆ ನಾವು ಸಂಬಂಧಪಟ್ಟಂತಹ ಕೀಟನಾಶಕ ಆಗಿರ್ಬೋದು, ರಸಗೊಬ್ಬರ ಆಗಿರ್ಬೋದು ಅಥವಾ ಬಿತ್ತನೆ ಬೀಜ ಈ ಮಾರಾಟಗಾರರ ಮಳಿಗೆಗಳಿಗೆ ಹೋಗಿ ನಾವು ಇನ್ಸ್ಪೆಕ್ಷನ್ ಮಾಡ್ತೀವಿ.
ಹ್ಞೂ ಓಕೆ.
ನಮ್ಮ ತಂಡ ಏನಿದೆ ಇನ್ಸ್ಪೆಕ್ಷನ್ ಮಾಡಿ ಅಕಸ್ಮಾತ್ ಅಲ್ಲಿ ಏನಾದರೂ ಉಲ್ಲಂಘನೆ ಕಂಡು ಬಂದರೆ ಅವ್ರ ವಿರುದ್ಧ ಅದನ್ನು ಸೀಸ್ ಮಾಡುವಂಥದ್ದು ವ್ಯವಸ್ಥೆ ಇದೆ.
ಹ್ಞೂ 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 ಹ್ಞೂ
ಅಂದರೆ ಫಸ್ಟು ಸ್ಟಾಪ್ ಸೇಲ್ ನೋಟಿಸ್ ಅಂತ ಕೊಡ್ತೀವಿ, ಮಾರಾಟ ಮಾಡಬೇಡ, ಮಾರಾ ಮಾರಾಟ ತಡೆ ಒಂದು ನೋಟಿಸ್ ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದಕ್ಕೂ ನಾವು ಸಮರ್ಪಕ ಉತ್ತರ ಬರಲಿಲ್ಲ ಅಂಥೇಳಿ ಸೀಸ್ ಮಾಡೋದು ಅಂತ ಹೇಳಿ ಅದು ಜಪ್ತಿ ಮಾಡಿಬಿಡ್ತೀವಿ ಜಪ್ತಿ ಮಾಡಿಬಿಡ್ತೀವಿ ಜಪ್ತಿ ಮಾಡಿ ನಂತರ ನಾವು ನ್ಯಾಯಾಲಯಕ್ಕೆ ಅದನ್ನು ಏನು ಕೇಸ್ನ ದಾಖಲಿಸಿ ಮುಂದಿನ ಕಾರ್ಯಕ್ರಮ ಕಾರ್ಯಕ್ರಮನ ನಾವು ಕಾನೂನಾತ್ಮಕ ಕ್ರಮ ಏನಿರುತ್ತೆ ಅದನ್ನು ತೆಗೆದು ತೆಗೆದುಕೊಳ್ಳುವಂಥ ಒಂದು ವ್ಯವಸ್ಥೆ ಇದೆ ನಮ್ಮಲ್ಲಿ.
ಹ್ಞೂ ಜಪ್ತಿ ಮಾಡೋದು. ಹ್ಞೂ ಹೌದು ಸರ್.
ಹೌದು
ಸರ್, ಈಗ ಇದು ತಾವು ಹೇಳ್ತಾ ಇದ್ರಿ ಜಪ್ತಿ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು
ಅಂದರೆ ರಸಗೊಬ್ಬರ ಆಗಿರ್ಬೋದು, ಕೀಟನಾಶಕ ಆಗಿರ್ಬೋದು, ಅಥವಾ ಬೀಜ ಯಾವುದೇ ಆಗಿರ್ಬೋದು.
ಹೌದು ಹೌದು
ಅಂದರೆ ಜಪ್ತಿ ಮಾಡಿದಾಗ ಈಗ ಅದನ್ನು ವಿಲೆ ಮಾರಿ ವಿಲೇವಾರಿ ಮಾಡಬೇಕಲ್ಲ ಸರ್.
ಹ್ಞೂ ಹಾಂ ವಿಲಯ ಮಾಡಬೇಕಾಗತ್ತೆ.
ಈಗ ನೆಕ್ಸ್ಟ್ ಅದು ಎಲ್ಲಿವರೆಗೂ ಜಪ್ತಿ ಮಾಡಿ ಅದನ್ನು ಇಟ್ಕೊಂಡಿರ್ತೀರಾ, ಮತ್ತು ಯಾವ ಜಾಗದಲ್ಲಿ ಅದೇ ಎಲ್ಲಿ ಮಾರಾಟ ಮಾಡ್ತೀರಾ ಅಲ್ಲೇ ಜಪ್ತಿ ಮಾಡಿ ಅದನ್ನು ಸೀಸ್ ಮಾಡಿರ್ತೀರಾ ತಾವು?
ಹಾಂ ಹ್ಞೂ ಹೌದು ಹೌದು.
ಸೊ ಅದನ್ನು ವಿಲೇವಾರಿ ಮಾಡುವ ವಿಧಾನ ಏನು ಸರ್, ಯಾವ ರೀತಿ ವಿಲೇವಾರಿ ಮಾಡ್ತೀರಾ?
ವಿಧಾನ ಅಂದರೆ ನಾನು ಆಗಾಗಲೇ ಹೇಳಿದಾಗೆ ನ್ಯಾಯಾಲಯಕ್ಕೆ ನಾವು ಸಬ್ಮಿಟ್ ಮಾಡಿದ ಮೇಲೆ ನ್ಯಾಯಾಲಯದ ಆದೇಶ ನಾವು ವೇಟ್ ಮಾಡ್ತೀವಿ.
ಹ್ಞೂ ಹ್ಞೂ
ನ್ಯಾಯಾಲಯದ ಆದೇಶ ವೇಟ್ ಮಾಡಿದಾಗ ಅವ್ರು ಕೊಡೋ ಕೇಸ್ ಕೆಲವು ಪರ ಕೆಲವು ಸಲ ಅವ್ರ ಪರನೂ ಆಗ್ಬಾರ್ದು, ಕೆಲವು ನಮ್ಮ ಪರ ಆಗುತ್ತೆ.
ಹೌದು.
ನಮ್ಮ ಪರ ಆದಾಗ ಏನು ಮಾಡ್ತೀವಿ ಅಂತಂದರೆ, ಈ ಎಕ್ಸಾಂಪಲ್ ಇನ್ಸೆಕ್ಟಿಸೈಡ್ ಅಂತ ಹೇಳಿದ್ನಲ್ಲ, ಈ ಪೀಡನಾಶಕಗಳನ್ನ ಪೀಡನಾಶಕಗಳನ್ನ ಮತ್ತೆ ಬೇರೆ ಯಾರು ಉಪಯೋಗಿಸಬಾರ್ದು ಅನ್ನೋ ಉದ್ದೇಶ ಕಳಪೆ ಅಂತಲೇ ನಾವು ಅದನ್ನು ವಿಲೆ ಮಾಡಿ ಇದು ಮಾಡಿರ್ತೀವಿ.
ಹ್ಞೂ ಹ್ಞೂ ಹೌದು ಹೌದು.
ಅಥವಾ ಅನ್ರಿಜಿಸ್ಟರ್ಡ್ ಅಂತ ಹೇಳ್ಬೋದು, ಅಥವಾ ಬ್ಯಾಂಡ್ ಕೆಮಿಕಲ್ಸ್ ಇರ್ಬೋದು, ಅದು ಮತ್ತೆ ಬೇರೆಯವರು ಉಪಯೋಗಿಸಬಾರ್ದು ಅನ್ನೋ ಉದ್ದೇಶದಿಂದ ಇನ್ಸಿನರೇಷನ್ ಅಂತೇಳಿ ಅದನ್ನು ಸುಟ್ಟಾಕುವಂಥದ್ದು.
ಹ್ಞೂ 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 ಹಾಂ ಹಾಂ
ಅದು ಸುಟ್ಟಾಕೋದಕ್ಕೆ ಕೆಲವು ಏಜೆನ್ಸಿಗಳಿದ್ದಾವೆ. ಆ ಏಜೆನ್ಸಿಗಳ ಸಂಪರ್ಕ ಮಾಡಿ ಅಷ್ಟು ಕೆಮಿಕಲ್ಸ್ ಏನು ಸೀಸ್ ಮಾಡಿರ್ತೀವಿ ಅಷ್ಟು ಕೆಮಿಕಲ್ಸ್ನ ನಾವು ಸುಟ್ಟಾಕುವಂಥ ಒಂದು ವ್ಯವಸ್ಥೆ ಮಾಡ್ತೀವಿ. ಈ ರಸಗೊಬ್ಬರಕ್ಕೆ ಬಂದಾಗ ರಸಗೊಬ್ಬರ ಅಂದರೆ ಏನು ಕಳಪೆ ಅಂತ ಹೇಳ್ತೀವಿ ಅಂತಂದರೆ, ಯಾವುದೋ ಒಂದು ಯೂರಿಯಾ ಅಂತ ಹೇಳ್ಕೊಂಡ್ರೆ, ಯೂರಿಯಾ ಅಂದರೆ ನೈಟ್ರೋಜನ್ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಇರಬೇಕು, ಸಾರಜನಕ ನಲ್ವತ್ತಾರು ಪರ್ಸೆಂಟ್ ಇರಬೇಕು ಅಂತ ಹೇಳ್ತೀವಿ.
ಹ್ಞೂ ಹೌದು.
ಅದಕ್ಕಿಂತ ಕಡಿಮೆ ಇದ್ದರೆ ಅದನ್ನು ನಾವು ಏನು ಸಬ್ಸ್ಟ್ಯಾಂಡರ್ಡ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಆ ಸಬ್ಸ್ಟ್ಯಾಂಡರ್ಡ್ ಬಂದಾಗ ಎಕ್ಸಾಂಪಲ್ ಅದು ಎಷ್ಟು ಕಡಿಮೆ ಆಗಿರುತ್ತೆ ಅಷ್ಟು ಕಡಿಮೆ ಆಗಿರೋದಕ್ಕೆ ಒಂದು ಬೆಲೆ ನಿಗದಿ ಮಾಡಿ ನಿಗದಿ ಮಾಡಿ ನಮ್ಮಲ್ಲಿ ಸೀಡ್ ಫಾರ್ಮ್ಸ್ ಅಂತ ಇದೆ ನಮ್ಮ ಸ್ಟೇಟ್ನಲ್ಲಿ, ಒಂದು ನಲ್ವತ್ನಾಲ್ಕು ಸೀಡ್ ಫಾರ್ಮ್ಸ್.
ಹ್ಞೂ ಓಕೆ. ಹ್ಞೂ
ಆ ಸೀಡ್ ಫಾರ್ಮ್ಸ್ ಕೊಡೋ ಕೊಟ್ಬಿಟ್ಟು ಅಲ್ಲಿ ವಿಲೆ ಮಾಡೋಂಥ ವ್ಯವಸ್ಥೆ ಇದೆ ಒಂದು ಬೀಜೋತ್ಪಾದನಾ ಕೇಂದ್ರಗಳು ಅಂತ ಹೇಳಿ.
ಬೀಜೋತ್ಪಾದನಾ ಕೇಂದ್ರಗಳು.
ಅಥವಾ ರೈತರಿಗೂ ಕೂಡ ಕೊಡ್ಬೋದು. ನಮ್ಮ ಈ ಸೊಸೈಟೀಸ್ ಅಂತ ಏನು ಕರೀತಾರೆ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು, ಆ ಸಂಘಗಳ ಮೂಲಕನೂ ಮಾರಾಟ ಮಾಡಿ ಅದು ಬರ್ತಕ್ಕಂಥ ಇದನ್ನು ಅಮೌಂಟನ್ನು ಗೌರ್ಮೆಂಟಿಗೆ ಕಟ್ಟುವಂಥ ಒಂದು ವ್ಯವಸ್ಥೆನ ಮಾಡ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ. ಹ್ಞೂ ಹೌದು, ವಿಧಾನ ಇದೆ.
ಇದು ವಿಧೇ ವಿಲೆ ಮಾಡಿ ವಿಲೆ ಮಾಡಲಿಕ್ಕೆ ಒಂದು ವಿಧಾನ. ಹೌದು,
ಸರಿ ಸರ್. ಸರ್, ಮತ್ತೊಂದು ಕರೆ ಬರ್ತಾ ಇದೆ. ಸುಭಾಷ್ ಚಂದ್ರನ್ ಅವರು ಗದಗದಿಂದ ಕರೆ ಮಾಡ್ತಾ ಇದ್ದಾರೆ.
ಓಕೆ.
ಗದಗ. ಹಲೋ, ಹಾಂ ನಮಸ್ಕಾರ ಸುಭಾಷ್ ಚಂದ್ರ ಅವರೇ, ತಮ್ಮ ಪ್ರಶ್ನೆ ಕೇಳಿ.
ಹಾಂ, ನಮಸ್ಕಾರ ಸರ್. ಹಾಂ, ನಮಸ್ಕಾರ ಸರ್. ನಾವು ಸುಬ್ರಹ್ಮಣ್ಯದಿಂದ ಗದಗ ಡಿಸ್ಟಿಕ್ಕಿಂದ ಮಾತಾಡೋದು ಸರ್. ನಾವು ನಾವು ಇಲ್ಲಿ ಸಾವಯವ ಬಗ್ಗೆ ನಮ್ಮದೊಂದು ವಿನಿತ ಇತ್ತು ಸರ್ ಇಲ್ಲಿ.
ಗೊತ್ತಾಯ್ತು, ಕೇಳಿ. ಹಾಂ.
ಬಟ್ ತಾವು ಈಗ ಈ ಹಿಂದೆನೂ ನಾ ಕೇಳಿದೆ ತಮ್ಮಲ್ಲಿ, ತಮ್ಮ ನ್ಯೂಸಿನಲ್ಲಿ ಈಗಲೂ ಕೇಳ್ತಿದ್ದೇನೆ.
ಹ್ಞೂ
ಏನಂದ್ರೆ ಈ ಸಾವಯವ ಬಗ್ಗೆ ಹೆಚ್ಚಿನ ಒತ್ತು ಕೊಡ್ತಾರಲ್ಲ, ಈಗ ಸರ್ಕಾರ ಒಂದ್ ಕಡೆ ಈಗ ಅದು ಅಪಾಯ ಅಂತ ಹೇಳ್ತಾರೆ, ಭೂಮಿ ಹಾಳಾಕೈತಿ ಅಂತ ಹೇಳ್ತಿರ್ತಾರ.
ಹ್ಞೂ ಯಾವುದಕ್ಕೆ?
ಈಗ ಸರ್ಕಾರಿ ಗೊಬ್ಬರ ಹಾಕೋದ್ರಿಂದ.
ಸರ್ಕಾರಿ ಗೊಬ್ಬರ. ಹ್ಮ್
ಹಾ, ಇದರಿಂದ ಅಂದ್ರೆ ಎಕ್ಸಾಂಪಲ್ ಈಗ ಸರ್ಕಾರ ಮಾಡಂತ ತಪ್ಪು ಹೇಳಕತ್ತೀನಿ ಸರ್ ನಾನೀಗ. ಈಗ ಸಿಗರೇಟ್ ಸೇದ್ ಬೇಡ ಅಂತ ಹೇಳ್ತಾರ, ಸಿಗರೇಟ್ ಮಾರ್ತಾರ, ಅದ ಮೇಲೆ ಇವೆಲ್ಲ ಡ್ರಿಂಕ್ಸ್ ಮಾರ್ತಾರ. ಅದೇ ತರನ ಭೂಮಿನ ಹಾಳಾಗಕತ್ತಿ, ಜನನ ಹಾಳಾಗಕತ್ತಿ ಸರ್. ಅದಕ್ಕೆ ನಾವು ಸಾವಯವದೊಳಗೆ ನಾವು ಏನೋ ಮಾಡಿದ್ರು ಜನಕ್ಕೆ ಒಳ್ಳೇದಾಗವಲ್ದಲ್ಲ ಅಂತ.
ಹ್ಮ್ ಆಯ್ತು,
ಅದು ಉತ್ತರ ಕೊಟ್ಬಿಡ್ತೀನಿ ಅವ್ರಿಗೆ. ಅವ್ರಿಗೆ ಗೊತ್ತಿರೋ ಅದು ಸ್ವಲ್ಪ ಸಣ್ಣ ಸಣ್ಣದಾಗಿ ಹೇಳ್ಬಿಡ್ತೀವಿ. ತಮಗೆ ಗೊತ್ತಿರೋ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಪೀರಿಯಡ್ನಲ್ಲಿ ಅವರು ಒಂದು ಪ್ರತಿ ಸೋಮವಾರ ಸಾಯಂಕಾಲ ಊಟ ಬಿಟ್ಬಿಡಿ ಅಂತ ಹೇಳಿದ್ರು. ಯಾಕೆಂದರೆ ಆಹಾರ ಉತ್ಪಾದನೆ ಅಷ್ಟು ಕಡಿಮೆ ಇತ್ತು. ನಂತರ ನಮ್ಮ ವಿಜ್ಞಾನಿಗಳು ಹೊಸ ಹೊಸ ತಳಿ ಕಂಡುಹಿಡಿದ್ರು. ಹೊಸ ತಳಿದೇನು ಅಂತ ಹೇಳಿದರೆ ನಮ್ಮ ಹೊಸ ಹುಡುಗರಿದ್ದಾಗೆ ಅದು ಜಾಸ್ತಿ ಚೆನ್ನಾಗಿ ಬೆಳಿಬೇಕು ಅಂದರೆ ಜಾಸ್ತಿ ಅದು ಗೊಬ್ಬರ ಬೇಕು. ಅದಕ್ಕೆ ಆ ಗೊಬ್ಬರ ಕೊಟ್ಟಾಗ ಏನಾಗುತ್ತೆ, ಅದು ಕೊಡಲಿಲ್ಲ ಅಂದರೆ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ಈಗೇನು ಮಾಡ್ತಾ ಇದ್ದಾರೆ ಅಂತೆ, ಸಮ ಪ್ರಮಾಣದಲ್ಲಿ ಸಾವಯವ ಗೊಬ್ಬರನೂ ಕೊಡಿ ಸ್ವಲ್ಪ, ಸ್ವಲ್ಪ ಇದು ನಮ್ಮ ರಾಸಾಯನಿಕ ಗೊಬ್ಬರ ಎರಡನ್ನೂ ಕೊಡಿ ಅಂತ ಹೇಳಿ ನಾವು ಅದಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡಿದಾಗ ಕೃಷಿ ಇಲಾಖೆಯವರು ಅರಿವು ಮೂಡಿಸ್ತಾ ಇದ್ದಾರೆ.
ಈಗ ನ್ಯಾನೋ ತಂತ್ರಜ್ಞಾನ ಬಳಸಿ ಅದು nano nano D A P ಅವೆಲ್ಲ ಕೇಳ್ತಾ ಇದ್ದೀವಿ ಸರ್ ಪತ್ರಿಕೆಗಳಲ್ಲಿ ಮತ್ತು ಇದರಲ್ಲಿ ನೋಡ್ತಾ ಇದೀವಿ ನಾವು.
nano urea
ಅಲ್ಲಿ ಕಡಿಮೆ ಪ್ರಮಾಣದಲ್ಲೇ ಅದು ಭೂಮಿ ಹಾಳಾಗ ಹಾಳಾಗದ ರೀತಿಯಲ್ಲಿ ನೇರವಾಗಿ ಸಸ್ಯಗಳಿಗೆ ಲಭ್ಯ ರೂಪದಲ್ಲಿ ಸಿಗುವಂಥದ್ದು ಅದನ್ನು ಮಾಡ್ತಾ ಇದ್ದೀವಿ.
ಹೌದು ಭೂಮಿ ಹಾಳಾಗದ ನಾವು ಸಾವಯವ ಗೊಬ್ಬರ ಪ್ಲಸ್ ರಾಸಾಯನಿಕ ಗೊಬ್ಬರ ಎರಡನ್ನೂ ಕೊಡಿ, ಸ್ವಲ್ಪ ಸಮ ಪ್ರಮಾಣದಲ್ಲಿ ಕೊಡಿ ಅಂತ ಹೇಳಿ ನಾವು ಇದು ಮಾ ಪ್ರಚಾರ ಕೊಡ್ತಾ ಇದ್ದೀವಿ ಈಗ.
ಅದೇ ಸರ್, ಈಗ ಅದು ಉಲ್ಲಂಘನೆ ಇಷ್ಟೆಲ್ಲ ಆಗ್ತಾ ಇದೆ.
ಹೌದು.
ಎಷ್ಟು ಪ್ರಕರಣಗಳು ದಾಖಲಾಗಿದೆ ಸರ್ ಈಗ?
ಕಳೆದ ಒಂದು ಐದು ವರ್ಷದ್ದು ನಾವು ಒಂದು ಅಂಕಿಅಂಶ ತೆಗೆದುಕೊಂಡ್ರೆ ಸುಮಾರು ಐವತ್ತೈದು ಕೋಟಿಯಷ್ಟು ಜಪ್ತಿ ಮಾಡ್ಕೊಂಡಿದ್ದೀವಿ. ಅಂದರೆ ಸೀಡ್ಸು, ಫರ್ಟಿಲೈಸರ್ಸು, ಒಂದು ರಸಗೊಬ್ಬರ ಮತ್ತು ನಮ್ಮ ಪೀಡೆನಾಶಕಗಳನ್ನ ಐವತ್ತೈದು ಕೋಟಿಯಷ್ಟು ಸಾವಿರದ ಇನ್ನೂರ ಎಪ್ಪತ್ತು ಪ್ರಕರಣಗಳನ್ನ ದಾಖಲು ಮಾಡ್ಕೊಂಡಿದ್ದೀವಿ. ಹೌದು. ಅದರೊಳಗೆ ಇದುವರೆಗೂ ಸುಮಾರು ಒಂದು ಕೋರ್ಟ್ನಲ್ಲಿ ಒಂದು ಇನ್ನೂ ಇನ್ನೂರ ಎಪ್ಪತ್ತು ಏನು ಪ್ರಕರಣಗಳಲ್ಲಿ ಆಗಲೇ ನಮ್ಮ ಕೋರ್ಟ್ನಲ್ಲಿ ತೀರ್ಮಾನ ನಂಪರಾಗಿ ಸುಮಾರು ಒಂದು ಎಪ್ಪತ್ತೆಂಟು ಲಕ್ಷದಷ್ಟು ನಾವು ಸರ್ಕಾರಕ್ಕೆ ಅದನ್ನು ದಂಡ ಕಟ್ ಏನು ಕಟ್ಟಿದ್ದಾರೆ ಸರ್ಕಾರಕ್ಕೆ ನಾವು ಅದನ್ನು ವಾಪಸ್ ಕಟ್ಟಿದ್ದೀವಿ. ಇಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಜೈವಿಕ ಪೀಡೆನಾಶಕಗಳು, ಜೈವಿಕ ಪೀಡೆನಾಶಕ ಅಂತ ಹೇಳಿ ಬಯೋಸ್ಟಿಮ್ಯುಲೇಟ್ಸ್, ಜೈವಿಕ ಪ್ರಚೋದಕಗಳು ಅಂತ ಹೇಳಿ ಈಗ ಭಾಳಷ್ಟು ಈಗ ಬರ್ತಾ ಇದೆ. ಈಗ ಆ ಜೈವಿಕ ಪ್ರಚೋದಕಗಳು ಅಂತ ಹೇಳಿದರೆ ಸಸ್ಯಜನ್ಯ ಏನು ರಾ ಮೆಟೀರಿಯಲ್ಸ್ ಏನು ಅದರಿಂದ ಮಾಡಿರ್ತಕ್ಕಂಥದ್ದು ಅಂತ ಹೇಳಿ ಅವ್ರು ಏನು ಹೇಳ್ತಾ ಇದ್ರು, ಈಗ ಸಾವಯವ ಕೃಷಿ ಇದು ಮಾಡಬೇಕು ಅಂತೇಳಿ ಆ ಉದ್ದೇಶದಿಂದ ಜೈವಿಕ ಪ್ರಚೋದಕಗಳಿಗೂ ನಮಗೆ ಗೌರ್ಮೆಂಟ್ ಆಫ್ ಇಂಡಿಯಾದವರು ಅದನ್ನು ಉತ್ತೇಜನ ಕೊಡಬೇಕು ಅಂತ ಜೈವಿಕ ಪ್ರಚೋದಕಗಳನ್ನು ಇದು ಮಾಡ್ತಾರೆ. ಬಟ್ ಜೈವಿಕ ಪ್ರಚೋದಕ ಪ್ರಚೋದಕಗಳಲ್ಲಿ ಕೆಮಿಕಲ್ಸ್ ಯಾವುದೇ ಉಪಯೋಗಿಸೋಂಗಿಲ್ಲ ಅಂತೇಳಿ. ಬಟ್ ಅವು ಕೆಲವು ಕಡೆ ನಮಗೇನು ಕಂಡು ಬಂದಿರ್ತದೆ, ಕೆಮಿಕಲ್ಸ್ ಹಾಕ್ಬಿಟ್ಟು ಅದನ್ನು ಜೈವಿಕ ಪ್ರಚೋದಕ ಅಂತೇಳಿ ಕೊಡ್ತಾ ಇದ್ದಾರೆ. ಅಂಥದ್ದನ್ನ ಕಂಡು ಹಿಡಿದ್ಬಿಟ್ಟು ಅದನ್ನು ಕೇಸ್ ಹಾಕ್ತಾ ಇದ್ದೀವಿ. ಸುಮಾರು ಐನೂರ ಮೂವತ್ತೊಂಬತ್ತು ಪ್ರಕರಣಗಳಲ್ಲಿ ನಾವಾಗಲೇ ಕೋರ್ಟ್ನಲ್ಲಿ ಕೇಸ್ ಹಾಕಿ ಅವ್ರ ವಿರುದ್ಧ ನಾವು ಕೋರ್ಟ್ನಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ.
ಸರ್, ಮತ್ತೊಂದು ಕರೆ ಬರ್ತಾ ಇದೆ. ಮಂಜುನಾಥ್ ಅವರು ತುರುವೇಕೆರೆಯಿಂದ ಕರೆ ಮಾಡ್ತಾರೆ. ಅಂದ್ರೆ ಸಾಕಷ್ಟು ರೈತರು ಎಡೆ ಬಿಡದೆ ಕರೆಗಳು ಬರ್ತಾನೆ ಇದ್ದಾವೆ ನಮ್ಮ ಚರ್ಚೆ ಮಧ್ಯೆ ಮಧ್ಯ.
ಹೌದು, ಖಂಡಿತ.
ಸೊ ಅಷ್ಟು ಉತ್ಸುಕರಾಗಿ ಈ ಒಂದು ಪ್ರಶ್ನೆ ಕೇಳ್ತಾರೆ. ಮಂಜುನಾಥ್ ಅವರೇ ನಮಸ್ತೆ.
ಗೊಬ್ಬರದ ಲೈಸೆನ್ಸ್ ಕೊಡೋದು ಹೆಂಗೆ, ಬೀಜ ಬಿತ್ತನೆ ಬೀಜ ಲೈಸೆನ್ಸ್ ಕೊಡೋದು ಹೆಂಗೆ ಎಲ್ಲ ಹೇಳಿರಿ, ಸಂತೋಷ. ಈ ಕೃಷಿ ಪರಿಕರಗಳು ಅಂತೀರಲ್ಲ, ಸ್ಪ್ರಿಂಕ್ಲರ್ ಅವೆಲ್ಲ ಕೊಡ್ತೀರಲ್ಲ, ಅದ್ ಹೆಂಗ್ ಕೊಡ್ತಿದ್ದೀರಾ?
ಒಂದ್ ನಿಮಿಷ ಮಾತಾಡ್ತಾರೆ ಸರ್.
ಕೃಷಿ ಪರಿಕರ ತಾನೆ ಕೃಷಿ ಸ್ಪ್ರಿಂಕ್ಲರ್.
ಹೌದು ಹೌದು ಹೌದು, ಅಲ್ಲ ಎಲ್ಲದಕ್ಕೂ ಇದೆ.
ಅವೆಲ್ಲ ಓಪನ್ ಆಗ್ತಿದ್ದಾವೆ. ಈಗ ನಾವು ಸ್ಪ್ರಿಂಕ್ಲರ್ ಹಾಕಿ ನಾವು ಇದನ್ನ ಮಾಡಿದ್ರೆ ಓಪನ್ ಆಗ್ತಾವ ಅಂತ ಲೋ ಕ್ಲಾಸ್ ಸ್ಪ್ರಿಂಕ್ಲರ್ ಕೊಡ್ತಾವೆ. ಅದಕ್ಕೇನ್ ಮಾಡೋದು?
ಹಾಂ, ಅದು ಉತ್ತರ ಕೊಟ್ಬಿಡಿ.
ಆಯ್ತು, ಅದಕ್ಕೆ ಉತ್ತರ ನೀಡ್ತಾರೆ ಸರ್, ಉತ್ತರ ನೀಡ್ತಾರೆ ಕೇಳಿ.
ಅಲ್ಲ, ನೀವು ಏಜೆನ್ಸಿ ಕೊಡ್ತೀರಲ್ವಾ, ನೀವ್ ಹೇಳಿ ನಮ್ಗೆ ಒಪ್ಪಿಗೆ.
ಹಾಂ,
ಯಾಕೆ ಗೊತ್ತಾ, ಇದು B S C A G ಮಾಡೋರಿಗೆ ಮಾತ್ರ ಇದನ್ನ ಗೊಬ್ಬರದ್ದು ಅದು ಇದು ಕೊಟ್ರೆ ಸಂತೋಷ, ನಮಗೂ ಒಪ್ಕೊಂತೀನಿ.
ಹೌದು ಹೌದು
ನಾನು ಮೈಕ್ರೋಬಯಾಲಜಿ ಬಿ ಎಸ್ ಸಿ ಓದಿದ್ದೀನಿ, ನಮ್ದು ಅದು ಮಣ್ಣಿನ ಬಗ್ಗೆ ಎಲ್ಲದೂ ಗೊತ್ತಿರುತ್ತೆ, ಅದಕ್ಕೆ ಹೇಳ್ತಿದ್ದೀನಿ.
ಹೌದು ಹೌದು, ಆಯಿತು
ದಯಮಾಡಿ ನೀವೆಲ್ಲ ಒಂಚೂರು ಇದನ್ನ ಒಂದು ಇದನ್ನ ಇದು ಮಾಡ್ರಿ.
ಆಯಿತು ಆಯಿತು.
ರಸಗೊಬ್ಬರ ಹೆಂಗೆ ಇದು ನಾವು ಒರಿಜಿನಲ್ ಅದು ಡೂಪ್ಲಿಕೇಟ್ ಅದು ಅಂತ ಹೆಂಗ್ ಕಂಡು ಹಿಡಿಯೋದು ನಾವು?
ಮಂಜುನಾಥ್ ಯಾವ್ದು ಉತ್ತರ ನೀಡ್ತಾರೆ. ಕೃಷಿ ಪರಿಕ ಬೇರೆ ಕೃಷಿ ಪರಿಕರಗಳ ಯಾವ ರೀತಿ ಅದನ್ನ ನಿಭಾಯಿಸ್ತಾ ಇದ್ದಾರೆ, ಗುಣನಿಯಂತ್ರಣ ಯಾವ ರೀತಿ ಕಾಪಾಡ್ಕೊಳ್ತಾರೆ ಹೇಳ್ತಾ ಇದ್ದಾರೆ ನೋಡಿ, ಕೇಳಿ.
ಹೇಳಿ.
ಅವರು ಈಗ ಮಂಜುನಾಥ್ ಅವರು ತುರುವೇಕೆರೆದು ಏನು ಕೇಳಿದ್ರು ಅಂದರೆ, ನಮ್ಮ ಕೃಷಿ ಇಲಾಖೆಯಿಂದ ನಮ್ಮ ಕೊಡ್ತಕ್ಕಂತಹ ಈ ಸ್ಪ್ರಿಂಕ್ಲರ್ಸ್ ಆಗಿರ್ಬೋದು, ತಾಟ್ಪಾಲ್ ಆಗಿರ್ಬೋದು, ಅದ್ರ ಬಗ್ಗೆ ಗುಣ ನಿಯಂತ್ರಣ ಹೇಗೆ ಮಾಡ್ತೀರಾ ಅಂತ ಕೇಳ್ತಾ ಇದ್ರು.
ತುರುವೇಕೆರೆ. ಹ್ಞೂ,
I C R Indian Council of Agriculture ರಿಸರ್ಚ್ನಲ್ಲಿ ಒಂದು ಸಿಪೆಟ್ ಅಂತ ಒಂದು ಸಂಸ್ಥೆ ಇದೆ ಮೈಸೂರಿನಲ್ಲಿ.
ಹಾಂ ಹಾಂ, ಹೌದು ಸರ್.
ನಾವು ಈ ಸ್ಯಾಂಪಲ್ಸ್ ತೆಗೆದುಬಿಟ್ಟು ಪಿ ವಿ ಸಿ ಪೈಪ್ಸ್ ಆಗಿರ್ಬೋದು, ನಮಗೆ ನಮ್ಮಲ್ಲಿ ಇಲಾಖೆ ಮೂಲಕ ಏನು ಕೊಡ್ತೀವಿ ರೈತ ಸಂಪರ್ಕಗಳ ಮೂಲಕ, ಸಂಪರ್ಕ ಕೇಂದ್ರಗಳ ಮೂಲಕ ಆ ಸಿಪೆಟ್ ಸಂಸ್ಥೆಗೆ ಆ ಸ್ಯಾಂಪಲ್ಸ್ ಕಳಿಸ್ತೀವಿ.
ಹ್ಞೂ
ಆ ಸ್ಯಾಂಪಲ್ಸ್ ಕಳಿಸ್ಬಿಟ್ಟು ಅಕಸ್ಮಾತ್ ಗುಣಮಟ್ಟ ಇಲ್ಲ ಅಂತ ಹೇಳಿದರೆ ಅವನ್ನ ಬ್ಲ್ಯಾಕ್ ಲಿಸ್ಟ್ ಮಾಡುವಂಥ ನಾವು ಶಿಫಾರಸು ಮಾಡಿ ನಮ್ಮ ಕೃಷಿ ಆಯುಕ್ತ ಯಾರು ಇದ್ದಾರೆ ಅವರಿಗೆ ಬ್ಲ್ಯಾಕ್ ಲಿಸ್ಟ್ ಮಾಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮತ್ತು ಫಾರ್ಮ್ ಮೆಕನೈಸೇಷನ್ ಅಂತ ಏನು ಹೇಳ್ತಾರೆ, ಆ ಫಾರ್ಮ್ ಮೆಕನೈಸೇಷನ್ಗೆ ನಾವು ಅದು ಗುಣಮಟ್ಟಕ್ಕೂ ನಾವು ಅವರು ಪರ್ಟಿಕ್ಯುಲರ್ ಏನು ಇದು ಮಾಡಿದ ಚಾಸಿಸ್ ನಂಬರ್ ಅದನ್ನೇ ಕೊಟ್ಟಿದ್ದಾರಾ, ಅದು ಅದು ವೆಯ್ಟ್ ಕರೆಕ್ಟ್ ಆಗಿದೆಯಾ, ಅದೆಲ್ಲ ಚೆಕ್ ಮಾಡಿ ನಾವು ಅದಕ್ಕೂ ಕೂಡ ನಾವು ಅಕಸ್ಮಾತ್ ಗುಣಮಟ್ಟ ಇಲ್ಲ ಅಂತ ಹೇಳಿದರೆ ಅದನ್ನು ನಾವು ಬ್ಲ್ಯಾಕ್ ಲಿಸ್ಟ್ ಮಾಡಿ ಪರ್ಟಿಕ್ಯುಲರ್ ಸಂಸ್ಥೆ ಯಾರು ಸಪ್ ಸರಬರಾಜು ಮಾಡಿರ್ತಾರೆ ಅವ್ರಿಗೂ ನಾವು ಬ್ಲ್ಯಾಕ್ ಲಿಸ್ಟ್ ಮಾಡುವಂಥ ಒಂದು ಶಿಫಾರಸು ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿದೆ.
ಹ್ಞೂ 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 ಸರ್, ಇವಾಗ ಇಷ್ಟೊತ್ತು ರೈತರು ಸಾಕಷ್ಟು ಇನ್ನೂ ಪ್ರಶ್ನೆಗಳು ಕೇಳ್ತಾನೆ ಇದ್ದಾರೆ. ಅವರ ಒಂದು ಉತ್ಸಾಹಕ್ಕೆ ನಾವು ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕಾಗುತ್ತೆ. ಯಾಕಂದರೆ ಅವರು ಅವರ ಒಂದು ಕಾಳಜಿ, ಅವರ ಒಂದು ಗುಣ ಗುಣ ನಿಯಂತ್ರಣವನ್ನು ಕಾಪಾಡಿಕೊಳ್ಳೋದು ಅವರು ಸಹ ಒಂದು ಪಾಲುದಾರರೇ ಆಗಿರ್ತಾರೆ ಇದರಲ್ಲಿ.
ಹೌದು
ಸೊ ಈಗ ಕೊನೆಯದಾಗಿ, ಸೊ ಜಾಗೃತ ಕೋಶದಷ್ಟೇ ಅಲ್ಲ, ಕೃಷಿ ಪರಿಕರ ಗುಣ ಗುಣ ನಿಯಂತ್ರಣದ ಬಗ್ಗೆ ರೈತರಿಗೆ, ನಮ್ಮ ರಾಜ್ಯದ ರೈತರಿಗೆ ಏನಾದರೂ ಒಂದು ಕಿವಿ ಮಾತು ಹೇಳಬೇಕು ಅಂತ ನಾವು ತಾವು ಬಯಸದ್ದೇ ಆದಲ್ಲಿ, ಸೊ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಹೌದು, ಗುಣನಿಯಂತ್ರಣ ನಾವು ನಮ್ಮ ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ದೀವಿ. ದಯವಿಟ್ಟು ರೈತ ಬಾಂಧವರು ಅಕಸ್ಮಾತ್ ಅವರ ವ್ಯಾಪ್ತಿನಲ್ಲಿ ಏನಾದರೂ ಅಂತ ಈ ಯಾರು ಕಳಪೆ ಅಂತ ಕಂಡು ಬಂದು ಕಂಡು ಬಂದರೆ ನಮ್ಮ ಸಂಬಂಧಪಟ್ಟಂತಹ ರೈತ ಸಂಪರ್ಕ ಕೇಂದ್ರಗಳಾಗಿರ್ಬೋದು ಅಥವಾ ಸಹಾಯಕ ಕೃಷಿ ನಿರ್ದೇಶಕರು ಅಥವಾ ಜಂಟಿ ಕೃಷಿ ನಿರ್ದೇಶಕರಿಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟರೆ ಖಂಡಿತವಾಗ್ಲೂ ನಾವು ಆ ಪರ್ಟಿಕ್ಯುಲರ್ ಜಾಗಕ್ಕೆ ಹೋಗಿ ಅವರನ್ನು ಏನು ಏನು ಜಪ್ತಿ ಮಾಡೋಂಥದ್ದಾಗಿರ್ಬೋದು, ಅದು ಇನ್ಸ್ಪೆಕ್ಷನ್ ಮಾಡೋಂಥದ್ದು ಮಾಡ್ಕೊಳ್ತೀವಿ ಒಂದು. ಮತ್ತು ರೈತ ಬಾಂಧವರು ಈ ಕೃಷಿ ಪರಿಕರಗಳನ್ನ ಪಡಿಬೇಕಾದ್ರೆ ದಯವಿಟ್ಟು ಆದಷ್ಟು ಬಿಲ್ನ ಕೇಳಿ ಪಡಿಬೇಕು ಅಂತ ಹೇಳಿ. ಆ ಬಿಲ್ ಇದ್ದರೆ ನಾವು ಮುಂದೆ ಕ್ರಮ ತೆಗೆದುಕೊಳ್ಳೋಕೆ ಅನುಕೂಲ ಆಗುತ್ತೆ.
ಕ್ರಮಗಳು ಕೈಗೊಳ್ಳೋದು.
ಇಷ್ಟು ಇಷ್ಟು ಎರಡು ಬೇಸಿಕ್ಸ್ ಮಾ ತೊಗೊಂಡ್ರೆ ರೈತ ಬಾಂಧವರು ನಮಗೆ ಅನುಕೂಲ ಆಗುತ್ತೆ. ನಾವು ಮಾಡತಕ್ಕಂಥ ಕಾರ್ಯಚಟುವಟಿಕೆಗಳಿಂದ ಸಮರ್ಪಕವಾಗಿ ಎಫೆಕ್ಟಿವ್ ಆಗಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ನೋಡಿದ್ರಲ್ಲ ರೈತ ಬಾಂಧವರೇ, ಅಂದರೆ ಕೃಷಿ ಇಲಾಖೆ ಒಂದು ಕಡೆ ಗುಣ ನಿಯಂತ್ರಣ ಕಾಪಾಡಿಕೊಳ್ಳಲು ಶ್ರಮಿಸ್ತಾ ಇದೆ, ಅದ್ರ ಜೊತೆಲಿ ಕೃಷಿ ಸಚಿವಾಲಯದ ಒಂದು ಜಾಗೃತ ಕೋಶ ಅದು ಸಹ ಇಷ್ಟೇ ಏನು ಎಫೆಕ್ಟಿವ್ ಆಗಿ ಅದೊಂದು ಕಾರ್ಯನಿರ್ವಹಿಸ್ತಾ ಇದೆ. ಇಲ್ಲಿ ಏನು ಅಂತಂದರೆ, ತಾವು ಈಗ ಹಳ್ಳಿಗಳಲ್ಲಿ ಬಂದು ಈಗ ಲೂಸ್ ಸೀಡ್ಸ್ ಅಂತೀವಿ ನಾವು, ಬಿತ್ತನೆ ಬೀಜ ತಗೊಳ್ರಿ ಅಂತ ಹೇಳಿ ಬಿತ್ತನೆ ಕಾರ್ಯ ಕೈಗೊಂಡಾಗ ಕೊಡದೆ ಆಗಿರ್ಬೋದು, ಇಂಥವೆಲ್ಲ ನಾವು ಪತ್ರಿಕೆಗಳು ಓದ್ತಾ ಇದ್ದೀವಿ. ದಯಮಾಡಿ ಇದು ಯಾವುದಕ್ಕೂ ತಾವು ಒಲವು ತೋರದೆ ಕೇವಲ ಅಧಿಕೃತ ಮಾರಾಟಗಾರರಿಂದ ಮತ್ತೆ ಕೃಷಿ ಇಲಾಖೆಯಿಂದ, ಅಂದರೆ ರೈತ ಸಂಪರ್ಕ ಕೇಂದ್ರದಲ್ಲಿ ಏನು ಹೋಬಳಿ ಮಟ್ಟದಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಏನು ವಿತರಣೆ ಮಾಡ್ತಿರ್ತಾರೆ ರಸಗೊಬ್ಬರ, ಕೀಟನಾಶಕ ಮತ್ತು ಬೀಜ, ಬಿತ್ತನೆ ಬೀಜ ಇವೆಲ್ಲ. ಮತ್ತೆ ತಾವು ಹೇಳಿದ್ರಿ, ಮತ್ತೊಬ್ಬ ರೈತರು ಕೇಳ್ತಾ ಇದ್ರು ಟಾರ್ಪಲಿನ್ ಮತ್ತೆ ಸೂಕ್ಷ್ಮ ನೀರಾವರಿ, ಸ್ಪ್ರಿಂಕ್ಲರ್ ಇದ್ರದ್ದೆಲ್ಲ, ಅದನ್ನು ಸಹ ಕೇವಲ ಒಂದು ಅಧಿಕೃತ ಮಾ ಅಧಿಕೃತ ಸಂಸ್ಥೆಗಳಿಂದ ಮಾತ್ರ ಕೃಷಿ ಇಲಾಖೆ ಅದನ್ನು ತಗೊಂಡು ಟೆಂಡರ್ ಪ್ರಕ್ರಿಯೆ ಮೂಲಕ ಅದನ್ನು ಮಾಡಿರ್ತಾರೆ.
ಸ್ಪ್ರಿಂಕ್ಲರ್ ಸರ್ ಟೆಂಡರ್ ಪ್ರಕ್ರಿಯೆ ಮಾಡ್ತಾರೆ. ಹೌದು.
ಇದೆಲ್ಲ ಮಾಹಿತಿಯನ್ನು ತಾವು ತಗೊಂಡು ಯಾವುದೇ ರೀತಿಯಾದಂತಹ ಒಂದು ಕೃಷಿ ಪರಿಕರಗಳನ್ನು ತಾವು ಖರೀದಿ ಮಾಡಿದ್ದೇ ಆದಲ್ಲಿ ಅದರ ಒಂದು ಬಿಲ್ ಅಥವಾ ರಶೀದಿ ಇರ್ಬೋದು, ಅಥವಾ ಲೇಬಲ್ಗಳಿರ್ಬೋದು, ಅಥವಾ ಒಂದು ಕಂಟೈನರ್ ಅಥವಾ ಒಂದು ಚೀಲ ಇರ್ಬೋದು, ಅದು ಮೊಳಕೆ ಒಡೆಯವರೆಗೂ ಸಹ, ಬಿತ್ತನೆ ಬೀಜ ಮೊಳಕೆ ಒಡೆಯುವವರೆಗೂ ತಮ್ಮ ಹತ್ರನೇ ಇಟ್ಕೊಂಡಾಗ ಮಾತ್ರ, ತಾವು ದೂರು ನೀಡಿದ್ದಲ್ಲಿ ಕಳಪೆ ಬಂದಲ್ಲಿ ಮಾತ್ರ ಅದನ್ನು ನಾವು ಪ್ರಕರಣವನ್ನು ದಾಖಲು ದಾಖಲು ಮಾಡೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ ಶ್ರೀಯುತ ದೇವರಾಜ್ ಸಾಹೇಬರು ಅದನ್ನು ತಮಗೆ ಸೂಕ್ತವಾದ ಒಂದು ಮಾಹಿತಿ ನೀಡಿದ್ದಾರೆ. ಸರ್, ರೈತರ ಪರವಾಗಿ, Chandana Vahini ಯ ಪರವಾಗಿ ಮತ್ತು ಕೃಷಿ ಇಲಾಖೆಯ ಪರವಾಗಿ ತಮಗೆ ಧನ್ಯವಾದಗಳು.
ನಮಸ್ತೆ. ನಮಸ್ತೆ.
ನಮಸ್ಕಾರ. ಪ್ರೀತಿಯ ರೈತ ಬಾಂಧವರೇ, ರಾಜ್ಯದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಸುಸ್ಥಿರ